ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನಾನಿವತ್ತು ಪಾವಗಡದಲ್ಲಿರುವ ಸಹಸ್ರ ಕಲೆಕ್ಷನ್ ಅಂಡ್ ಮ್ಯಾಚಿಂಗ್ ಸೆಂಟರ್ಗೆ ಬಂದಿದ್ದೀನಿ. ಇಲ್ಲಿಗೆ ಏನಕ್ಕೆ ಬಂದಿದ್ದಂದರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಅಂತ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ಶ್ರಾವಣ ಬಂದರೆ ಇನ್ನು ಹಬ್ಬಗಳು ಸ್ಟಾರ್ಟ್ ಆದಂಗೆ. ಸೊ ಅದಕ್ಕೋಸ್ಕರ ಒಳ್ಳೊಳ್ಳೆ ಸೀರೆಗಳು ಬೇಕು, ಒಂದು ಒಳ್ಳೆ ರೀಸನಬಲ್ ಕಾಸ್ಟ್ಗೆ ಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ ಹೆಣ್ಮಕ್ಳಿಗೆ. ಹಾಗೆ ನನಗೂ ತುಂಬ ಇಷ್ಟ ಸ್ಯಾರೀಸ್ ಅಂದರೆ. ಈ ನಡುವೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ ಸ್ಯಾರಿ ಮೇಲೆ. ಯಾಕಂದರೆ ನನಗೆ ಸ್ವಲ್ಪ ಇನ್ಸ್ಟಾದಲ್ಲಿ ಪ್ರಮೋಷನ್ಸ್ ಈ ಥರ ಬಂದಾಗ ಸ್ಯಾರಿಯಲ್ಲೇ ಹೋಗುವಂಥ ಪರಿಸ್ಥಿತಿ ತುಂಬ ಇರುತ್ತೆ. ಹಾಗಾಗಿ ನಾನೊಂದು ಸ್ವಲ್ಪ ಸ್ಯಾರಿ ಪರ್ಚೇಸ್ ಮಾಡಬೇಕು, ಹಾಗೆ ವರಲಕ್ಷ್ಮಿ ಹಬ್ಬಕ್ಕೂ ತಗೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಅಂಗಡಿಗೆ ಬಂದಿದ್ದು. ಇಲ್ಲಿ ಏನಕ್ಕೆ ಅಂದರೆ ಇದು ಬೈ ಒನ್ ಗೆಟ್ ಒನ್ ಆಫರಲ್ಲೂ ನಡೀತಾ ಇದೆ. ಅದಕ್ಕೋಸ್ಕರ ಒಳ್ಳೊಳ್ಳೆ ಸೀರೆಸು ಇದ್ದಾವೆ, ಸೀರೆಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ ಅಂತ ನನ್ನ ಫ್ರೆಂಡ್ಸ್ ಹೇಳಿದ್ರು. ನನಗೆ ಗೊತ್ತೇ ಇರಲಿಲ್ಲ ಶಾಪ್ ಎಲ್ಲಿರೋದು ಅಂತಂದು ಹೇಳ್ಬಿಟ್ಟು ಗೊತ್ತೇ ಇರಲಿಲ್ಲ. ಅದಕ್ಕೋಸ್ಕರ ನನ್ನ ಫ್ರೆಂಡ್ ಹೇಳಿದ್ದಕ್ಕೆ ಒಂದ್ಸಾರಿ ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಹಾಗೆ ನಾನೊಂದು ವೀಡಿಯೋ ಮಾಡ್ಕೊಂಡು ನಿಮಗೂ, ಅಂದರೆ ತುಂಬ ಜನ ನೋಡ್ತಾ ಇರ್ತಾರೆ ನನ್ನ ವ್ಲಾಗ್ಸು, ಪಾವಗಡ ಸೈಡರ್ ಎಲ್ಲರೂ, ಅಂಥವರಿಗೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ವೀಡಿಯೋ ಮಾಡ್ತಾ ಇದ್ದೀನಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪದ್ಮ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ವಿ. ಸೊ ನಾನಿವತ್ತು ಪಾವಗಡದಲ್ಲಿರುವ ಸಹಸ್ರ ಕಲೆಕ್ಷನ್ಗೆ ಒಂದ್ಸಲ ವಿಸಿಟ್ ಮಾಡೋಣ ಅಂತ ಬಂದೆ. ಏನಕ್ಕೆ ಅಂದ್ರೆ ಇಲ್ಲಿ buy one get one offer ಇದೆ. ಸೊ ಇದರಲ್ಲಿ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ನಿಮ್ಗೂ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ತುಂಬಾ ಜನ ಕೇಳ್ತಾ ಇದ್ರಿ, ನೀವು ಪಾವಗಡದಲ್ಲಿ ಎಲ್ಲಿ ಪರ್ಚೇಸ್ ಮಾಡ್ತೀರಾ, ಸ್ಯಾರೀಸ್ ಆಗಿರ್ಬೋದು, ಬ್ಲೌಸಸ್ ಎಲ್ಲ ಎಲ್ಲ ಆಲ್ಟ್ರೇಷನ್ ಮಾಡಿಸ್ತೀರಾ, ಮತ್ತೆ ಇವ್ರ ಕಡೆಯಿಂದ ಆಲ್ಟ್ರೇಷನ್ ಇರುತ್ತೆ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಆದಷ್ಟು ಅದೇ ಸ್ಟಿಚಿಂಗ್ ಇರುತ್ತೆ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಈಗ ಸದ್ಯಕ್ಕೆ ನಾನು ಕಲೆಕ್ಷನ್ ಏನೇನಿದೆ ಅಂತ ತೋರಿಸ್ತೀನಿ, ಆಫರ್ ಅಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ನಾನು ವೇರ್ ಮಾಡಿರುವಂತ ಸ್ಯಾರಿನೂ ಇದೆ, ಇದ್ರಲ್ಲೇ ಪರ್ಚೇಸ್ ಮಾಡಿರೋದು. ಅಂದ್ರೆ ಹೊಸ ಮಾಡಲ್ ಬೇಕಂದ್ರೂ ಈ ಶಾಪಲ್ಲಿ ಸಿಗುತ್ತೆ. ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದೀನಿ. ಈಗ ಸ್ಟಾರ್ಟಿಂಗ್ ಅಲ್ಲಿ ಶಾಪ್ ತೋರಿಸ್ತಾ ನಾನು ಒಳಗಡೆ ಹೋಗ್ತೀನಿ.
ಅದು ಲೆಹೆಂಗಾ ಸರ್.
ಸೊ ಮೊದಲನೇದಾಗಿ ಅಂಗಡಿ ಓನರ್ನ ಮಾತಾಡ್ಸೋಣ. ಹಾಯ್ ಮೇಡಮ್, ನಮಸ್ತೆ, ಚೆನ್ನಾಗಿದ್ದೀರಾ?
ಹಾಯ್, ನಮಸ್ತೆ, ಚೆನ್ನಾಗಿದ್ದೀವಿ. ನೀವು?
ಸೊ ಇವತ್ತು ಶಾಪ್ ಅಲ್ಲಿ ಏನೇನು ನೀವು ವೆರೈಟೀಸ್ ತರ್ಸಿದೀರಾ, ಹಾಗೆ ನಮ್ಮ ವ್ಯೂವರ್ಸ್ಗೆ ನೀವೆಲ್ಲ ಎಕ್ಸ್ಪ್ಲೇನ್ ಮಾಡ್ಬೇಕು ಇವತ್ತು.
ಹಾಂ, ಶೂರ್, ಎಕ್ಸ್ಪ್ಲೇನ್ ಮಾಡ್ತೀನಿ.
ಸೊ ತುಂಬಾ ಚೆನ್ನಾಗಿ ಕಲೆಕ್ಷನ್ ಇದೆ ನಿಮ್ಮ ಹತ್ರ ಅಂತ ಕೇಳ್ಪಟ್ಟೆ, ಹಾಗಾಗಿ ನಿಮ್ ಶಾಪ್ಗೆ ಬಂದಿರೋದು.
Okay, thank you. Okay, sure.
so ಎಲ್ಲ ತೋರಿಸ್ಕೊಡ್ತೀರಾ? So ಬನ್ನಿ.
Okay, ಇದೆಲ್ಲ ಬನಾರಸ್, ಇದೆಲ್ಲ ಬ್ಲೌಸ್ ಫ್ಯಾಬ್ರಿಕ್ ಯೂಸ್ ಆಗುತ್ತೆ ನಿಮಗೆ.
ಏನಿದು ಸೆಕ್ಷನ್? ಹೌದಾ?
ಬ್ಲೌಸಸ್ಗೂ ಫ್ರಾಕ್ಸ್ಗೂ ಏನಕ್ಕಾದ್ರೂ ಮಲ್ಟಿ ಯೂಸ್.
ಮಲ್ಟಿ ಯೂಸ್, ಯಾವ ತರ ಬೇಕಾದ್ರೂ ಸಿಗುತ್ತೆ.
ಹಾ, ಹೌದು. ಹಾ, ಹೌದು.
ಮತ್ತೆ ಚಿಕ್ಕ ಮಕ್ಳಿಗೂ ಫ್ರಾಕ್ಸ್ ಎಲ್ಲ ಸ್ಟಿಚ್ ಮಾಡಿಸ್ಬೋದು.
ಚಿಕ್ಕ ಮಕ್ಳಿಗೂ ಯೂಸ್ ಆಗುತ್ತೆ. ಹೌದು.
ಹೌದಾ? ಸೊ ಇದೆಲ್ಲ ಏನು ನೆಟ್ಟೆಡ್ ಎಲ್ಲ ನಾವು ಫ್ಯಾಬ್ರಿಕ್ ತಗೊಂಡು.
ಇದೆಲ್ಲ ಲೆಹೆಂಗಾ ಐಟಮ್. ಹಾ, ನೆಟೆಡ್ ಲೆಹೆಂಗಾ, ಬ್ರೈಡಲ್ ಯೂಸ್ ಇದು ಎಲ್ಲ. ರಿಸೆಪ್ಷನ್ಸ್ಗೂ ಎಲ್ಲ ಯೂಸ್ ಆಗುತ್ತೆ, ಫ್ರಾಕ್ಸ್ಗೂ ಯೂಸ್ ಆಗುತ್ತೆ.
ಹೌದಾ?
ಅದು ಮಲ್ಟಿ ಯೂಸ್. ಬ್ಲೌಸ್ ಬೇಕಂದ್ರೂ ಡಿಸೈನ್ ಮಾಡ್ಕೋಬಹುದು.
ಹೌದಾ? ಸೊ ಆಲ್ಟ್ರೇಷನ್ ನೀವೇ ಮಾಡಿಸ್ಕೊಡ್ತೀರಾ?
ಹಾ, ಮಾಡಿಸ್ಕೊಡ್ತೀವಿ. ಸ್ಟಿಚಿಂಗು ಎಲ್ಲ ನಮ್ದೇ ಇರುತ್ತೆ.
ಓಕೆ, ಇದೆಲ್ಲ ಈ ಸೆಕ್ಷನ್ ಎಲ್ಲ ಅದೇ.
ಹೌದು.
ಇದು
ಇದೆಲ್ಲ ಹಾಫ್ ಪಟ್ಟು ಅಂತಾರೆ. ಇದು ಅಂದ್ರೆ ಪಟ್ಟು ಸ್ಯಾರೀಸ್ಗೂ ಯೂಸ್ ಆಗುತ್ತೆ. ವರ್ಕ್ ಹಾ, ಬ್ಲೌಸಸ್.
ಅಂದ್ರೆ ಬ್ಲೌಸಸ್ ಪಟ್ಟು ಸ್ಯಾರೀಸ್ಗೆಲ್ಲ ನಾವು ಮ್ಯಾಚಿಂಗ್ ಈಗ ತಗೊಂಡು ರನ್ನಿಂಗ್ ಅಲ್ಲಿ ಬಂದಿರೋದೇ ಯೂಸ್ ಮಾಡಲ್ಲ ಸ್ವಲ್ಪ ಜನ.
ಹೌದು. ಹೌದು.
ಹಂಗಂತ
ಹಂಗಾದ್ರೆ ಇದು ಸಪರೇಟ್ ಸ್ಪೈರ್ ಯೂಸ್ ಆಗುತ್ತೆ.
ಕಾಂಟ್ರಾಸ್ಟ್ ಅಲ್ಲಿ ತಗೊಂಡು ಈ ತರ ಮಾಡಿಸ್ಕೊಳ್ಳೋದು.
ಇದು ಕೆಳಗಿರೋದೆಲ್ಲ ರಾ ಸಿಲ್ಕ್ ಇದು.
Raw silk material.
Raw silk.
ಹಾ ಹಾ ಇದೆಲ್ಲ ಪ್ಯೂರ್ ಸಿಲ್ಕಾ?
ಹಾ, ಅದು. ಅಂದ್ರೆ ಇದು ಹಾಫ್ ಸಿಲ್ಕ್, ಇದು ರಾ ಸಿಲ್ಕ್ ಅಂತಾರೆ ಇದು.
ಹಾ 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 ಅದೇ ನಮಗೆ ಗೊತ್ತಿಲ್ಲ.
ಇದು ಹೆಂಗಂದ್ರೆ ಇದು ರೆಡಿ, ಇದು ಸ್ಯಾರಿಯಲ್ಲಿ ರೆಡಿ ಬ್ಲೌಸ್ ಬರುತ್ತಲ್ಲ, ಅದು ಕ್ವಾಲಿಟಿ ಕಡಿಮೆ ಬರುತ್ತೆ.
ಹಾ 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 ಹೌದಾ?
ಇದು ರಾ ಸಿಲ್ಕ್ ಹೈ ಕ್ವಾಲಿಟಿ ಇದು. ಹಾ.
ಅದಕ್ಕೋಸ್ಕರ ಈ ಎಲ್ಲ ಹೋದ್ರೆ ಒಳ್ಳೇದು.
ಹಾ, ಹೌದು.
ಓಕೆ, ಇದೆಲ್ಲ
ಇದೆಲ್ಲ ಡಿಸೈನರ್ ಫ್ಯಾಬ್ರಿಕ್ ಇದು.
ಹ್ಮ್ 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 ಹೌದಾ?
ನೀವು ಇವಾಗ ಪ್ಲೈನ್ ಸ್ಯಾರೀಸ್ಗೂ ಬ್ಲೌಸ್ಗೂ ಯೂಸ್ ಆಗುತ್ತೆ, ಇಲ್ಲ ಅಂದ್ರೆ ಫ್ರಾಕ್ಗೂ.
ತಗೊಳ್ಳ ಒಂದು.
ಹಾ, ಆಯ್ತು. ಹ್ಮ್.
ನೋಡಿ ಕ್ಲಾತ್ ಎಷ್ಟು ಸಾಫ್ಟ್ ಆಗಿದೆ.
ಹಾ.
ಸೊ ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಮೈ
ನಾನು ಹೇಳೋದಕ್ಕಿಂತಲೂ ವಿಡಿಯೋದಲ್ಲಿ ನೋಡೋದಕ್ಕಿಂತ ನಮ್ಮ ಪಾವಗಡ ಸುತ್ತಮುತ್ತ ಇರೋ ಹಳ್ಳಿಯವರೆಲ್ಲರೂ ಒಳ್ಳೆ ರೀಸನಬಲ್ ಕಾಸ್ಟೇ ಕೊಡ್ತಾರೆ.
ಹೌದು. ಹೌದು. ಹ್ಮ್.
ಒಂದ್ಸಲ ವಿಸಿಟ್ ಮಾಡಿ, ವಿಸಿಟ್ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ.
ಹ್ಮ್. ಕರೆಕ್ಟ್. ಹೌದು.
ಸೊ ನೋಡಿ ಎಷ್ಟು ಸಾಫ್ಟ್ ಆಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ಸೊ
ಇದು ಟಸರ್ ಸಿಲ್ಕ್ ಬರುತ್ತೆ ಇದು. ಇದು ಮ್ಯಾಕ್ಸಿಮಮ್ ಎಲ್ಲೂ ಸಿಗಲ್ಲ ಇದು. ನೋ.
ಹೌದಾ? ಇದು ಟಸರ್ ಸಿಲ್ಕಾ?
ಹಾ, ಟಸರ್ ಸಿಲ್ಕ್ ಇದು.
ನೇಮ್ಸ್ ಎಲ್ಲ ಗೊತ್ತಿಲ್ಲ, ಅಂಗಡಿಯವ್ರು ಹೇಳ್ದಂಗೆ ಹೇಳ್ತಾ ಇದ್ದೀನಿ.
<laughs>
ಟಸರ್ ಸಿಲ್ಕ್ ಅಂತೆ.
ಹಾ.
ಮ್ಯಾಕ್ಸಿಮಮ್ ಈ ಸೈಡ್ ಎಲ್ಲೂ ಸಿಗಲ್ಲ ಇದು.
ಸಿಗಲ್ಲ ಇದು. ಮ್ಯಾಕ್ಸಿಮಮ್ ಟಸರ್ ಸಿಲ್ಕ್ ಅಂದ್ರೆ ಸ್ಯಾರಿ ಬರುತ್ತೆ.
ಹಾ ಹಾ ಹಾ
ಇವಾಗ ಬ್ಲೌಸ್ ವಿತ್ ಎಂಬ್ರಾಯ್ಡ್ ಬರುತ್ತೆ, ಬಂದಿದೆ.
ಹೌದಾ? ಹ್ಮ್ ಹ್ಮ್ ನ್ಯೂ ಟ್ರೆಂಡ್ ಇದು.
ಇದು ನ್ಯೂ ಟ್ರೆಂಡ್ ಇವಾಗ. ಹಾ.
ಟ್ರೆಂಡ್ ಅಲ್ಲಿ ಇರುವಂತದ್ದೇ ಇವ್ರ ಅಂಗಡಿಲಿ ಇರೋದು.
ಹಾ. ಹೌದು.
ಓಲ್ಡ್ ಅಂತ ಯಾವ್ದು ಇಲ್ಲ, ನಿಜ ಎಲ್ಲ ಟ್ರೆಂಡ್ ಅಲ್ಲಿ ಇರುವಂತದ್ದೇ.
ಹ್ಮ್.
ನಾನು ವೇರ್ ಮಾಡಿರೋ ಸ್ಯಾರಿ ನೋಡ್ರಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಆಗ್ಲೇನೆ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ.
ಹ್ಮ್. ಇದು ಬನಾರಸ್ ಇದು ಆರ್ಗನ್ಸಾ.
ಹ್ಮ್ ಹ್ಮ್
ಇದು ಲೆಹೆಂಗಾಗೂ ಸ್ಯಾರಿಗೂ ಯೂಸ್ ಆಗುತ್ತೆ.
ಎರಡು ತರ ಯೂಸ್ ಮಾಡ್ಕೋಬಹುದು.
ಹಾ, ಯೂಸ್ ಮಾಡಿ.
ಸ್ಯಾರಿನೂ ಹಾಕೋಬಹುದು, ಇಲ್ಲಾಂದ್ರೆ ನಿಮ್ಗೆ ಸ್ಯಾರಿ ಇಷ್ಟ ಆಗಲ್ಲ ಅನ್ನೋರ್ಗೆ ಲೆಹಂಗಾ ತರನು ಯೂಸ್ ಮಾಡ್ಕೋಬಹುದು, ಆಲ್ಟ್ರೇಷನ್ ಮಾಡಿಸ್ಕೊಂಡು.
ಅಂದ್ರೆ ಹಿಂಗಂದ್ರೆ ಯೂಸ್ ಮಾಡಿ. ಹೌದು.
ಈಗೆಲ್ಲ ಜಾಸ್ತಿ ಲೆಹಂಗಾ ತರನೇ ಯೂಸ್ ಮಾಡ್ತಾರಲ್ವಾ, ಸ್ಯಾರಿ ಸ್ವಲ್ಪ ಕಡಿಮೆನೆ ವೇರ್ ಮಾಡೋದು.
ಹಾ, ಹೌದು. ಹೌದು.
ಸೊ ಎಲ್ಲ ಹಿಂದಿನ ಕಾಲದಿಂದ ಈಗೆಲ್ಲ ಈಚೆ ಬಂದಿದ್ದಾರೆ, ಎಲ್ಲ ಟ್ರೆಂಡಿ ಆಗಿರೋದೇ ಇಷ್ಟಪಡ್ತಾರೆ.
ಹಾ. <laughs> ಹೌದು.
ಹಾ
ಇದು ಆಕ್ಚುಲ್ ಬನಾರಸ್ ಅಕ್ಕ.
ಹಾ ಹೇಳಿ ಹೇಳಿ.
ಸ್ಯಾರಿಗೆ ಯೂಸ್ ಆಯ್ತದೆ, ಲೆಹೆಂಗಾకి ಯೂಸ್ ಆಗುತ್ತೆ.
ಹೌದಾ?
ಹಾ,
ಹಾ ಹಾ ಲೆಹಂಗಾಗೂ ಯೂಸ್ ಆಗುತ್ತೆ ಮತ್ತೆ ಸ್ಯಾರೀಸ್ಗೂ ಯೂಸ್.
ಸ್ಯಾರೀಸ್ಗೂ ಯೂಸ್ ಆಗುತ್ತೆ. ಮದರ್ ಅಂಡ್ ಡಾಟರ್ ಟ್ವಿನ್ನಿಂಗ್ ಮಾಡ್ಕೋಬಹುದು ಇದರಲ್ಲಿ.
ಹಾ ಹೌದು ಹೌದು, ಈಗ ತುಂಬಾ ಟ್ರೆಂಡ್ ಮದರ್ ಅಂಡ್ daughter.
ಹಾ. ಹಾ, ಹೌದು, ಮಾಡ್ಕೋಬಹುದು.
Okay okay.
ಹ್ಮ್.
ಮತ್ತೆ ಇದೆಲ್ಲ
ಇದೆಲ್ಲ ಡಿಸೈನರ್ ವೇರ್ ಫ್ಯಾಬ್ರಿಕ್.
ಹೌದಾ?
ಒಂದ್ ಸ್ಯಾರಿ ಸಿಕ್ಕ್ರೆ ನೆಕ್ಸ್ಟ್ ಟೈಮ್ ಸೇಮ್ ಮಾಡಲ್ ಸಿಗಲ್ಲ.
ಓ, ಒಂದ್ಸರಿ ಬಂದಿರೋ ಮಾಡಲ್ ನೆಕ್ಸ್ಟ್ ಟೈಮ್ ಸಿಗಲ್ಲ, ನೆಕ್ಸ್ಟ್ ಡಿಫ್ರೆಂಟ್ ಆಗಿ ತರಿಸ್ತೀರಾ?
ನೆಕ್ಸ್ಟ್ ಟೈಮ್ ಬರಲ್ಲ. ಹಾ ಹಾ, ಡಿಫ್ರೆಂಟ್ ಆಗಿ ಇರುತ್ತೆ.
ಇದೆಲ್ಲ ಈ ನೆಟ್ಟೆಡ್ ಎಲ್ಲ
ಇದೆಲ್ಲ ಡಿಸೈನರ್ ವೇರ್ ಇದು. ಅಂದ್ರೆ ಮಲ್ಟಿ ಯೂಸ್.
ಲೆಹಂಗಾಗೆ ಅದು ಅಂದ್ರೆ ಲೆಹಂಗಾಗ?
ಹಾ, ಇದು ಮದ್ವೆಗೆ ಹಾಕೊಂತಾರಲ್ವಾ ದುಪ್ಪಟ್ಟಾಗು, ಅದಕ್ಕೂ ಯೂಸ್, ಮೇನ್ ಅದಕ್ಕೆ ಯೂಸ್ ಆಗುತ್ತೆ ಅದು.
ಹಾ ಹಾ ದುಪ್ಪಟ್ಟ ಟೈಪು. ಹೌದಾ?
ಹಾ.
ಇಲ್ಲ, ತುಂಬಾ ಚೆನ್ನಾಗಿ ಯೂನಿಕ್ ಆಗಿ ತುಂಬಾ ಚೆನ್ನಾಗಿದೆ.
ಹಾ. ಅಂದ್ರೆ ನಾರ್ಮಲ್ ಆಗಿ ದುಪ್ಪಟ್ಟ ಯೂಸ್ ಮಾಡ್ತಾರೆ, ಇವಾಗ ಟ್ರೆಂಡ್ ಇದು.
ಹೌದು, ಟ್ರೆಂಡ್ ಇದು.
ಹಾ.
ಇಲ್ಲಿ ನೋಡ್ರಿ, ಮದ್ವೆಗಳಿಗೆ ಫಂಕ್ಷನ್ಗಳಿಗೆಲ್ಲ ಇದು ದುಪ್ಪಟ್ಟ ಹಾಕ್ತಿವಲ್ಲ, ಮದ್ವೆ ಮುಹೂರ್ತಕ್ಕೆ ಹಾಕ್ತಾರಲ್ಲ ಮದ್ವೆ ಹೆಣ್ಣು, ಅದಕ್ಕೆ.
ಹಾ, ಮುಸುಗು ಅಂತಾರ. ಹಾ, ಇದು
ಹೌದು, ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಇದೆಲ್ಲ ನಿಜ ಇಲ್ಲಿ ಬಂದ್ಬಿಟ್ರೆ ಎಂತ ವೆರೈಟೀಸ್ ಬೇಕಾದ್ರೂ ಸಿಗುತ್ತೆ. ನಾವು ತುಮಕೂರು, ಬೆಂಗಳೂರು ಅಂತ ಹೋಗ್ತೀವಲ್ಲ, ಅದೇ ತರ ಫ್ಯಾಬ್ರಿಕ್, ಅದೇ ತರ ಟ್ರೆಂಡ್ ಇಲ್ಲೇ ನೋಡ್ಬೋದು.
ಹೌದು. ಹ್ಮ್.
ಇನ್ನು ಡಿಫ್ರೆಂಟ್ ಆಗು ನೋಡ್ಬೋದು, ಅದೇ ತರ ಅಲ್ದಿದ್ರು ಡಿಫ್ರೆಂಟ್ ಆಗು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಓಕೆ, ಈ ಸೆಕ್ಷನ್
ಇದು ಎಲ್ಲ ಬೆನಾರಸ್ ಐಟಮ್ ಇದು.
ಹೌದಾ?
ಹ್ಮ್.
ಇದು ಬನಾರಸ್.
ಹಾ, ಇದು ಬೆನಾರಸ್. ಇದು ಫ್ರಾಕ್ಸ್ ಚಿಕ್ಕ ಹುಡುಗರು.
ಇದು ಚಿಕ್ಕ ಮಕ್ಳಿಗೆಲ್ಲ ಫ್ರಾಕ್ಸ್ ಆಗಿ ಆಲ್ಟ್ರೇಷನ್ ಮಾಡಿಸ್ಬೋದು ನೋಡಿ.
ಹ್ಮ್. ಹಾ.
ಸೊ ಸಾಫ್ಟ್ ಆಗಿದೆ ಕ್ಲಾತ್.
ಹಾ.
ಮಕ್ಕಳು ಸ್ವಲ್ಪ ಇರಿಟೇಟ್ ಅನ್ಸೋದು ಆ ತರ ಆದ್ರೆ ಹಾಕೊಳ್ಳಲ್ವಲ್ಲ.
ಹೌದು. ಹಾ.
ಸೊ ಇದು ತುಂಬಾ ಸಾಫ್ಟ್ ಆಗು ಇದೆ. ಆರಾಮಾಗಿ ಮಕ್ಳಿಗೆಲ್ಲ ಡಿಸೈನರ್ ವೇರ್ ಆಗಿ ಆಲ್ಟ್ರೇಷನ್ ಮಾಡಿಸ್ಕೋಬಹುದು ಆರಾಮಾಗಿ.
ಹೌದು. ಚೆನ್ನಾಗಿರುತ್ತೆ.
ಹೌದು ಹೌದು, ಯುನಿಕ್ ಆಗಿ ತುಂಬಾ ಚೆನ್ನಾಗಿರುತ್ತೆ.
ಹಾ. ಹಾ.
ಏನಂದ್ರೆ ಹೆಣ್ಮಕ್ಳಿಲ್ಲ ನನ್ಗೆ, ಇಲ್ಲಾಂದ್ರೆ ತಗೊಂಡು ಆಲ್ಟ್ರೇಷನ್ ಮಾಡಿಸ್ಬಿಡ್ತಾ ಇದ್ದೆ.
<laughs> ಇದು ಬೆನಾರಸ್ದು.
ಹಾ ಹಾ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಮೆಟೀರಿಯಲ್ ಅಂತೂ ತುಂಬಾ ಸಾಫ್ಟ್ ಆಗಿದೆ.
ಹ್ಮ್. ಹಾ. ಮೈನ್ ಮ್ಯಾಚಿಂಗ್ ಸಿಗೋದು ಕಷ್ಟನೇ ಸ್ಯಾರೀಸ್ಗೂ.
ಹೌದು ಹೌದೌದು ಹೌದು.
ಎಲ್ಲ ಸಿಗುತ್ತೆ ಕಲರ್ಸ್.
ನೋಡಿ, ನಿಮ್ಗೆ ಯಾವ ತರ ಬೇಕಂದ್ರೆ ಸುಮ್ನೆ ತಗೊಂಡ್ ಬಂದ್ರೆ ಇವರೇ ಮ್ಯಾಚ್ ಮಾಡಿ ಕೊಟ್ಬಿಡ್ತಾರೆ.
ಹ್ಮ್. ಹೌದು.
ಮೇಡಮ್ ಅವ್ರಿಗೆ ಅಷ್ಟು ಟ್ಯಾಲೆಂಟ್ ಇದೆ,
<laughs> ನೀವು ಯಾವ ಸ್ಯಾರಿ ಬಂದ್ರೂನು ಮ್ಯಾಚ್ ಮಾಡ್ಕೊಡ್ತೀವಿ.
ಮ್ಯಾಚ್ ಮಾಡ್ಕೊಡ್ತಾರೆ.
ಹಾ.
ಇಲ್ಲ ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ತಂದು ಇವ್ರು ಬೇಕಾದ್ರೆ ತೋರ್ಸಿದ್ರು ಅದಕ್ಕೆ ತಕ್ಕಂತೆ ಮ್ಯಾಚಿಂಗ್ ಮಾಡಿನೂ ಕೊಡ್ತಾರೆ.
ಹೌದು. ಹೌದು. ಕೊಡ್ತೀವಿ. ಹೌದು.
ಸೊ ತುಂಬಾ ಚೆನ್ನಾಗಿದೆ.
ಇದು ಟಾಪ್ಸ್ ಯೂಸ್ ಆಗುತ್ತೆ. ಇದು ಲೆನಿನ್ ಫ್ಯಾಬ್ರಿಕ್.
ಲೆನಿನ್.
ಮಾಮೂಲಿ ಅಂದ್ರೆ ಸ್ಯಾರಿ ಸಿಗುತ್ತೆ, ಇವಾಗ ಲೆನಿನ್ ಅಲ್ಲಿ ಫ್ಯಾಬ್ರಿಕ್ ಬರ್ತಾ ಇದೆ.
ಹೌದಾ?
ಇದು ಹೆಂಗೆ ಅಂದ್ರೆ ಟಾಪ್ಸ್ಗೂ ಚಿಕ್ಕ ಹುಡುಗರು ಡೈಲಿ ವೇರ್ ಫ್ರಾಕ್ಸ್ಗೂ ಯೂಸ್ ಆಗುತ್ತೆ.
ಯೂಸ್ ಮಾಡ್ಕೋಬಹುದು.
ಹಾ, ಯೂಸ್.
ಇಲ್ಲ ದೊಡ್ಡವ್ರಿಗೂನು ನಮ್ಗೆ ಸ್ವಲ್ಪ ಕಂಫರ್ಟ್ ಆಗಿ ಬೇಕು ಅಂದ್ರೆ ಲೆನಿನ್ ಕ್ಲಾತ್ ಅಲ್ಲಿ ತುಂಬಾ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ.
ಹಾ. ಹಾ. ಸಾಫ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಹೌದು ಹೌದು.
ಇದು ಸ್ಯಾರಿಗೂನು ಯೂಸ್ ಆಗುತ್ತೆ.
ಹೌದಾ?
ಹೌದು.
ಎಲ್ಲಾ ತರನು ಯೂಸ್ ಮಾಡ್ಕೋಬಹುದು ಒಂದೇ ಕ್ಲಾತ್ ಅಲ್ಲಿ.
ಹಾ. ಹೌದು.
ಹಾ
ಇದು ನೆಕ್ಸ್ಟ್ ಇದು ಆರ್ಗನ್ಜಾ ಅಂತ.
ಹಾ ಹಾ.
ಇದು ಟ್ರೆಂಡಿಂಗ್ ಅಂದ್ರೆ ಜಾಸ್ತಿ ಟ್ರೆಂಡಿಂಗ್ ಇದೆ ಇದು.
ಆರ್ಗಂಜದಲ್ಲಿ ಲಾಂಗ್ ಫ್ರಾಕ್ಸ್ ಸ್ಟಿಚ್ ಮಾಡಿಸ್ಬಿಟ್ಟು ಮಕ್ಳಿಗೂ ಮಾಡಿಸ್ಬೋದು, ನಾವು ಮಾಡ್ಕೋಬಹುದು.
ಹಾ, ಫ್ರಾಕ್ಸ್. ಹೌದು. ಹೌದು.
ತುಂಬಾ ಚೆನ್ನಾಗಿರುತ್ತೆ ಇದು.
ಸಾಫ್ಟ್ ಆಗೇನು ಇರುತ್ತೆ, ವೆಯ್ಟ್ ಲೆಸ್ ಇರುತ್ತೆ.
ಇರುತ್ತೆ, ವೆಯ್ಟ್ಲೆಸ್, ಎಷ್ಟೊತ್ತಾದ್ರೂ ವೇರ್ ಮಾಡ್ಬೋದು ಆರಾಮಾಗಿ.
ಹಾ. ಹಾ. ಇದು ಜಿಮ್ಮಿಚು ಫ್ಯಾಬ್ರಿಕ್ ಅಂತ ಹೊಸ ಫ್ಯಾಬ್ರಿಕ್ ಇದು.
ಹಾ ಹಾ. ಇದು ಎಲ್ಲ ಏನು ಡ್ರೆಸ್ಗೆನಾ?
ಇವಾಗ ಸ್ಯಾರೀಸು ಎಲ್ಲ ಬರ್ತಾ ಇದೆ.
ಇದು ಡ್ರೆಸ್ಸೇ?
ಹ್ಮ್. ಹಾ, ಡ್ರೆಸ್.
ಹಾ ಹಾ. ನೋಡಿ, ಎಲ್ಲ ಹೊಸ ಹೊಸ ಐಟಮ್ ನೋಡ್ತಾ ಇದೀನಿ ನಾನು ಈ ಅಂಗಡಿಲಿ.
ಹಾ. ಹ್ಮ್. ಇದು ಹೆಂಗೆ ಅಂದ್ರೆ ಬ್ಲೌಸ್ಗೂ ಡಿಸೈನ್ ಮಾಡ್ಸಕ್ಕೂನು ಯೂಸ್ ಆಗುತ್ತೆ.
ತುಂಬಾ ಚೆನ್ನಾಗಿದೆ.
ಪ್ಯಾಚ್ ವರ್ಕ್ಸ್ ಆ ತರ ಮಾಡ್ತಾರಲ್ವಾ, ಅದಕ್ಕೂನು ಯೂಸ್ ಆಗುತ್ತೆ ಇದೆರಡು.
ಹೌದು. ಹಾ ಹಾ, ಹೌದು ಹೌದು ಹೌದು. ಆ ತರಾನು ಯೂಸ್ ಮಾಡ್ಕೋಬಹುದು.
ಹೌದು. ಹಾ, ಇವೆಲ್ಲ ಹಂಗೆ ಮಾಡ್ಕೋಬಹುದು.
ಹೌದಾ?
ಇದು ಸಪರೇಟ್. ನಿಮ್ಗೆ ಯಾವ್ದಾದ್ರೂನು ಲೆಹೆಂಗಾಗು ಮ್ಯಾಚ್ ಆಗ್ಲಿಲ್ಲ ದುಪ್ಪಟ್ಟ ಅಂದ್ರೆ ಇದ್ರಲ್ಲಿ ದುಪ್ಪಟ್ಟ ಮಾಡಿಸ್ಕೋಬಹುದು.
ಅಂದ್ರೆ ದುಪ್ಪಟ್ಟ ಮಾಡಿಸ್ಬೋದು.
ಒಂದು ಬಾರ್ಡರ್ ಒಂದ್ ಹಾಕ್ಸ್ಕೊಂಡ್ರೆ ದುಪ್ಪಟ್ಟ ರೆಡಿ ಆಗುತ್ತೆ.
ಹೌದೌದು, ರೆಡಿ ಆಗುತ್ತೆ.
ಹೌದು. ಇದು ಫ್ರಾಕ್ಸ್ಗುನು ಯೂಸ್ ಆಗುತ್ತೆ.
ಓ, ಎಲ್ಲಾ ತರಾನು ಯೂಸ್ ಮಾಡ್ಕೋಬಹುದು, ದುಪ್ಪಟ್ಟ, ಫ್ರಾಕ್ಸ್ ಎಲ್ಲ.
ಹೌದು. ಹಾ. ಸೊ ಇದು ಮೈನ್ ಫೋಟೋ ಶೂಟ್ ಅಂತ ಯೂಸ್ ಮಾಡ್ತಾರೆ ಇದು ಫ್ರಾಕ್ಸ್.
ಹಾ ಹಾ, ಹೌದಾ? ಹಾ, ನೋಡಿ, ಇದು ಫೋಟೋ ಶೂಟ್ ಅಂತಂದು ಯೂಸ್ ಆಗುತ್ತಂತೆ.
ಸ್ಟಿಚಿಂಗ್ ಫ್ರಾಕ್ ಸ್ಟಿಚ್ ಮಾಡಿದ್ರೆ ಗೇರ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ.
ಫೋಟೋ ಶೂಟ್ ಗೇರ ಚೆನ್ನಾಗಿ ಇಟ್ಸ್ಬಿಟ್ಟು, ಲಾಂಗ್ ಫುಲ್ ಇಟ್ಸ್ಬಿಟ್ಟು ಫೋಟೋ ಶೂಟ್ ಎಲ್ಲ ಮಾಡಿಸ್ಕೋಬೋದಂತೆ.
ಹ್ಮ್. ಹೌದು. <laughs>
ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಇದೆಲ್ಲ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಲ್ಲಿ. ಅದು ಪಾವಗಡದಲ್ಲಿ ಈ ತರ ಇದೆ ಅಂತ ನನಗೆ ನಿಜ ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ನಾನು ಇಷ್ಟಲ್ಲಿ ಬಂದ್ಬಿಡ್ತಾ ಇದ್ದೆ ನಮ್ಮ ಮನೆಯವ್ರ ಸೊ ಇದು ಫಸ್ಟ್ ಟೈಮು, ತುಂಬಾ ಚೆನ್ನಾಗಿದೆ ನಿಜವಾಗ್ಲು.
ಹಾ. <laughs>
ಫಿದಾ ಆಗೋದೆ ನಾನು ಫಸ್ಟ್ ಸಾರಿಗೆನೆ.
ಇದು ಕಲಂಕಾರಿ ಅಕ್ಕ.
ಹೌದಾ? ಪ್ಯೂರ್?
ಹೌದು, ಪ್ಯೂರ್ ಕಲಂಕಾರಿ ಕಾಟನ್.
ನಾನು ಇದೆಲ್ಲ ಹೇಳ್ಬೇಕಂದ್ರೆ ನಾನು ಆನ್ಲೈನ್ ಅಲ್ಲಿ ನೋಡಿದ್ದೆ ಅಷ್ಟೇನೆ, ರಿಯಲ್ ಶಾಪ್ ಅಲ್ಲಿ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹೌದಾ?
ಇದು ಕಲಂಕಾರಿ ನೋಡಿ, ಪ್ಯೂರ್ ಅಲ್ಲಿ ತುಂಬಾ ಸಾಫ್ಟ್ ಆಗಿದೆ. ನಮ್ಗೆ ಕಲಂಕಾರಿ ಟೈಪ್ ಅಲ್ಲಿ ಬೇಕು ಅಂದ್ರೂ ಸೊ ಇಲ್ಲಿ ಬಂದ್ರೆ ಆರಾಮಾಗಿ ಮಾಡೆಲ್ಸ್ ಇದೆ, ಡಿಸೈನ್ಸ್ ಇದೆ ಅಂತೆ.
ಮಾಡೆಲ್ಸ್ ಇದೆ, ಡಿಸೈನ್ಸ್ ಇದೆ.
ಸೊ ಬಂದ್ರೆ ಇವರು ನೀಟಾಗಿ ನಿಮ್ಗೆ ತೋರಿಸ್ಕೊಡ್ತಾರೆ ಯಾವ ತರ ಬೇಕು ಅಂತ ಹೇಳಿದ್ರು. ಇಲ್ಲ ನಿಮ್ಮ ಹತ್ರ ಏನಾದ್ರು ನಮ್ಗೆ ಇದೇ ತರ ಬೇಕು ಅಂತ ಹೇಳಿದ್ರು ಕಸ್ಟಮೈಸ್ ಮಾಡಿಸ್ಕೊಡ್ತಾರೆ ಆ ತರ.
ಕಸ್ಟಮೈಸ್ ಮಾಡಿ. ಇದು ಲೆಹೆಂಗಾಸ್ ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಚೆನ್ನಾಗಿ ಟ್ರೆಂಡ್ ಆಗ್ತಾ ಇದೆ ಇವು.
ಟ್ರೆಂಡ್ ಆಗ್ತಾ ಇದೆಯಂತೆ ನೋಡಿ, ಇನ್ಸ್ಟಾದಲ್ಲಿ ಚೆನ್ನಾಗಿ ಟ್ರೆಂಡ್ ಆಗ್ತಾ ಇರುವಂತ ಲೆಹಂಗಾ ಫ್ಯಾಬ್ರಿಕ್ಸ್ ಇದೆಲ್ಲ.
ಫ್ಯಾಬ್ರಿಕ್ಸ್ ಇದು.
ತಗೊಂಡು ಇದು ಹೇಳ್ಬೇಕಂದ್ರೆ ಮೇಡಮ್ ಅವ್ರು ಇದಾಗ್ಲೇ ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ.
ಕಲರ್ಸ್ ಇದೆ. ಹೌದು.
<laughs> ಅದು ರೆಡಿ ಇದ್ದಿದ್ರೆ
ಇದು ಡಿಫ್ರೆಂಟ್ ಆಗಿ ಯಾವ ಕಲರ್ ಆದ್ರೂ ದುಪ್ಪಟ್ಟ ಹಾಕ್ಬೋದು.
ಹೌದಾ?
ಹೌದು.
ನೋಡಿ, ಇದು ಮೇಡಮ್ ಅವರು ಆಲ್ಟ್ರೇಷನ್ ಮಾಡಿಸಿದ್ದಾರೆ ಇದನ್ನಾಗ್ಲೇ. ತುಂಬಾ ಚೆನ್ನಾಗಿದೆ ಲೆಹಂಗಾ.
ಇದಕ್ಕೂ ಬೇಕಂದ್ರೆ ಈ ತರ ದುಪ್ಪಟ್ಟ ಡಿಸೈನ್ ಮಾಡ್ಕೋಬಹುದು.
ಹೌದು. ಓಕೆ, ನೋಡಿ ಈ ತರ ಕಾಣಿಸುತ್ತೆ ಡಿಫ್ರೆಂಟ್ ಆಗಿ. ಯಾವ್ದು ಹಾಕಿದ್ರು ಇದು ಎಕ್ಸಾಕ್ಟ್ ಮ್ಯಾಚ್ ಆಗುತ್ತೆ ನಿಜ, ತುಂಬಾ ಅಟ್ರಾಕ್ಟ್ ಆಗಿರುತ್ತೆ.
ಹೌದು. ಒಂದ್ 4-5 ಕಲರ್ಸ್ ಮ್ಯಾಚ್ ಮಾಡ್ಕೋಬಹುದು ಇದಕ್ಕೂ.
ಹೌದೌದು, ನಿಜ.
ಇದು ಚಿನಾನ್ ಫ್ಯಾಬ್ರಿಕ್ ಅಂತ ಇದು.
ಚಿನಾನ್ ಫ್ಯಾಬ್ರಿಕ್. ಹಾ ಹಾ ವಿತ್ ಎಲ್ಲ ತರನು ನಮ್ಗೆ ಯಾವ್ದು
ಇದು ಸ್ಯಾರೀಸ್ಗೂ ಫ್ರಾಕ್ಸ್ಗೂ ಮಲ್ಟಿ ಯೂಸ್, ಏನಕ್ಕಾದ್ರೂ ಆಗುತ್ತೆ. ನೀವು ಬೇಕಂದ್ರೆ ಡಿಸೈನರ್ ಸ್ಯಾರಿ ನಾವೇ ಡಿಸೈನ್ ಮಾಡ್ಕೋಬಹುದು ಅಂದ್ರೆ ಈ ಫ್ಯಾಬ್ರಿಕ್ ಎಲ್ಲ ಯೂಸ್ ಆಗುತ್ತೆ.
ಹೋಗ್ಬೋದು ಅಂದ್ರೆ. ಹೌದಾ?
ಹೌದು, ಕಲರ್ಸ್ ಇದೆ ಬೇಕಂದ್ರೆ.
ಹಾ ಹಾ. ಒಟ್ನಲ್ಲಿ ಈ ಕ್ಲಾತ್ ತಗೊಂಡ್ರೆ ಸ್ಯಾರಿ ಆಗಿ ಯೂಸ್ ಮಾಡ್ಬೋದು, ಫ್ರಾಕ್ಸ್ ಆಗಿ ಯೂಸ್ ಮಾಡ್ಬೋದು, ಇಲ್ಲ ಲೆಹಂಗಾ ಆಗಿ ಯೂಸ್ ಮಾಡ್ಬೋದು.
ಹೌದು. Multi use.
Multi used ಎಲ್ಲದಕ್ಕೂ.
ಹೌದು, ಅವ್ರ ಮೈಂಡ್ ಅಲ್ಲಿ ಹೆಂಗಿದ್ರೆ ಹಂಗ್ ಮಾಡ್ಕೋಬಹುದು.
ಆ ತರ ನಿಮ್ಮ ಟ್ಯಾಲೆಂಟ್, ನಿಮ್ಮ ಟೇಸ್ಟ್ ಯಾವ ತರ ಇದ್ರೆ ಆ ತರ ಅಲ್ಟ್ರೇಷನ್ ಮಾಡಿಸ್ಕೋಬಹುದು.
ಹೌದು.
ಹೌದು.
ಇದು ಡಿಫ್ರೆಂಟ್ ದುಪ್ಪಟ್ಟಾಸ್.
ಹೌದು ಹೌದೌದು.
ಇವಾಗ ಇದು ಟ್ರೆಂಡ್ ಆಗ್ತಾ ಇದೆ.
ಏನಂದ್ರೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಸ್ಯಾರಿ ಕಲರ್ ಇದು ಒಂದೇ ತರ ಇದೆ.
ಹೌದು. ಹಾ ಹಾ
ಸೊ ನೋಡಿ, ತುಂಬಾ ಚೆನ್ನಾಗಿದೆ. ಈ ತರ ಕಟ್ ವರ್ಕ್ ಈಗ ಟ್ರೆಂಡ್ ಅಲ್ಲಿ ಇರೋದು.
ಹಾ ಹೌದು.
ಹೌದು ತಾನೆ? ನೋಡಿ, ಸೊ ದುಪ್ಪಟನೆ ಎಷ್ಟು ಚೆನ್ನಾಗಿದೆ, ಅದಕ್ಕೂ ಯೂಸ್ ಆಗುತ್ತೆ.
ಲೆಹೆಂಗಾಗೂ ಯೂಸ್ ಆಗುತ್ತೆ, ಡ್ರೆಸ್ಸಸ್ಗೂ ಯೂಸ್ ಆಗುತ್ತೆ.
ಅಂದ್ರೆ ವೇಲ್ ತರಾನು ಯೂಸ್ ಮಾಡ್ಬೋದು, ದುಪ್ಪಟ್ಟ ತರ, ಲೆಹಂಗ ತರ, ನಾವು ಲಂಗ ದೋಣಿ ಟೈಪ್ ಹಾಕ್ತಿವಲ್ಲ ಆ ತರಾನು ಯೂಸ್ ಮಾಡ್ಕೋಬಹುದು.
ಲೆಹೆಂಗಾನು ಯೂಸ್ ಮಾಡ್ಬೋದು.
ತುಂಬಾ ಚೆನ್ನಾಗಿದೆ.
ಹಾ, ಇದು ಚೆನ್ನಾಗಿರುತ್ತೆ.
ಇದು ಪಟ್ಟು ಟೈಪ್ ಅಲ್ವಾ?
ಹಾ, ಪಟ್ಟು ಟೈಪ್.
ಹಾ ಹಾ. ಇದು ಅಷ್ಟೇ ವೇಲ್ ತರಾನು ಯೂಸ್ ಮಾಡ್ಕೋಬಹುದು, ಎಲ್ಲಾ ತರಾನು ಮಲ್ಟಿ ಯೂಸ್ಡ್.
ಹೌದು. ಡ್ರೆಸ್ಸಸ್ ಯೂಸ್ ಆಗುತ್ತೆ.
ಹೌದು
ಇವಾಗ ಪ್ಲೈನ್ ಡ್ರೆಸ್ ಯೂಸ್ ಮಾಡಿಬಿಟ್ಟು ದುಪ್ಪಟ್ಟ ಡಿಸೈನರ್ ಆಗ್ತಾ ಇದಾರಲ್ಲ, ಆ ತರ ಮಾಡಿಸ್ಕೋಬಹುದು.
ಹೌದು ಹೌದೌದು ಹೌದು, ತುಂಬಾ ಚೆನ್ನಾಗಿರುತ್ತೆ.
ಇದು ಪಟ್ಟು ಬ್ಲೌಸ್.
ಹಾ ಹಾ. ಪಟ್ಟು ಬ್ಲೌಸ್.
ಹಾ ಹೌದು. ಈ ತರ ವರ್ಕ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಇದು ವರ್ಕ್ ಮಾಡಿಸ್ಬಿಟ್ಟು ಬೇಕಂದ್ರೆ ವಾಶ್ ಮಾಡ್ಬೋದು.
ಮೇನ್ ಪಟ್ಟು ಬ್ಲೌಸ್ ಅಲ್ಲಿ ಏನಂದ್ರೆ, ನಾವು ಪಟ್ಟು ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ವಾಶ್ ಮಾಡೋ ಹಾಗಿರಲ್ಲ, ಡ್ರೈ ಕ್ಲೀನಿಂಗ್ ಕೊಡ್ಬೇಕು. ಇನ್ನೊಂದು ಒಂದ್ ಎರಡ್ ಮೂರ್ ಸಾರಿ ವೇರ್ ಮಾಡಿ ಮತ್ತೆ ವಾಶ್ ಮಾಡೋ ತರನು ಇರ್ಬೇಕಲ್ಲ. ಈ ಬ್ಲೌಸಸ್ ಅಲ್ಲಿ ನಾವು ವರ್ಕ್ ಮಾಡಿಸಿ ಆಲ್ಟ್ರೇಷನ್ ಮಾಡಿಸ್ಕೊಂಡು, ಮತ್ತೆ ಸ್ವೆಟ್ ಎಲ್ಲ ಆಗಿರುತ್ತೆ ಸ್ವಲ್ಪ ಜನಕ್ಕೆ ಅಂತ ಪ್ಯಾಡ್ಸ್ ಎಲ್ಲ ಯೂಸ್ ಮಾಡ್ತಾ ಇರಲ್ಲ ಗೊತ್ತಿಲ್ಲದೆ, ಅಂತವ್ರು ಆರಾಮಾಗಿ ನಾವು ವಾಶ್ ಮಾಡ್ಕೋಬಹುದು.
ವರ್ಕ್ ಮಾಡಿಸ್ತೀವಿ.
ಈಗ ನೋಡಿ, ಇದನ್ನ ವಾಶ್ ಮಾಡಿದ್ದಾರೆ ಇವರು.
ಹೌದು.
ಸೊ ಈ ತರ ವರ್ಕ್ ಮಾಡಿಸ್ಬಿಟ್ಟು ಇದೇ ತರ ಕ್ಲಾತ್ ತಗೊಂಡ್ ಸೇಮ್ ಕ್ಲಾತ್ ವರ್ಕ್ ಮಾಡಿಸಿ ಇದನ್ನ ಒಂದು 2-3 ಇಯರ್ಸ್ ಆಗಿದೆಯಾ?
ಹಾ.
ಹಾ, ನೋಡಿ, ವಾಶ್ 2 ಟೈಮ್ 3 ಟೈಮ್ ಮಾಡಿದಾರಂತೆ. ಒಂದ್ ಸ್ವಲ್ಪ ಏನೇ ಆಗ್ಲಿ ಇಂಜದಾಗಿರ್ಬೋದು, ಇಲ್ಲ ಕಲರ್ ಶೇಡೆಡ್ ಆಗಿರ್ಬೋದು, ಏನು ಆಗಿಲ್ಲ, ಆರಾಮಾಗಿ ಈ ತರ ಯೂಸ್ ಮಾಡ್ಕೋಬಹುದು. ನಮ್ಗೆ ವಾಶ್ ಮಾಡ್ಬೇಕು ಅನ್ನೋರ್ಗೆ ಈ ವೇಯಲ್ಲಿ ಹೋಗ್ಬೋದು ಆರಾಮಾಗಿ.
ಎಲ್ಲ ಕಲರ್ಸ್ ಅವೈಲಬಲ್ ಇದೆ.
ಪ್ರತಿಯೊಂದು ಕಲರ್ಸ್ ನಿಮ್ ಸ್ಯಾರಿ ತಗೊಂಡ್ ಬಂದ್ರೆ ಇಲ್ಲೇ ತಗೊಂಡ್ರು ಇಲ್ಲ ಬೇರೆ ಕಡೆಯಿಂದ ತಗೊಂಡ್ ಬಂದ್ರುನು ಎಲ್ಲಾ ತರ ಮ್ಯಾಚಿಂಗ್ಸ್ ಇಲ್ಲಿ ಸಿಗುತ್ತೆ. ನೋಡಿ, ಇದು ಪ್ಲೈನ್ ಸ್ಯಾರೀಸ್. ನಾನಂತೂ ಫಸ್ಟ್ ಫಿದಾಗಿದ್ದೆ ಪ್ಲೈನ್ ಸ್ಯಾರೀಸ್ಗೆ ನೋಡಿದ ತಕ್ಷಣ. ಸೊ ಇದನ್ನ ನಾವು ಡ್ರೆಸ್ ಆಲ್ಟ್ರೇಷನ್ ಆಗಿ ಮಾಡಿಸ್ಕೋಬಹುದು, ಇಲ್ಲ ಪ್ಲೈನ್ ಅಲ್ಲಿ ನಮ್ಗೆ ಹೆವಿ ಆಗಿ ಬೇಡ, ಆರಾಮಾಗಿ ಪ್ಲೈನ್ ಅಲ್ಲಿ ನಾವು ವೇರ್ ಮಾಡ್ಬೇಕು ಅಂದ್ರೆ ಸಿಂಪಲ್ ಆಗಿ ಲೈಟ್ ವೇಟ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನಾನ್ ಇದ್ರಲ್ಲಿ ಡ್ರೆಸ್ ಆಲ್ಟ್ರೇಷನ್ ಮಾಡಿಸ್ಕೋಬೇಕು ಅಂತ ಒಂದು ಐಡಿಯಾನ ಮಾಡ್ಕೊಂಡಿದೀನಿ. ತುಂಬಾ ಚೆನ್ನಾಗಿದೆ ನೋಡಿ, ಎಲ್ಲಾ ತರ ಕಲರ್ಸ್ ಸಿಗುತ್ತೆ ಮತ್ತೆ ಕಲೆಕ್ಷನ್ಸ್ ಇರುತ್ತೆ. ಮಂತ್ಲಿ ಮಂತ್ಲಿ ಸ್ಟಾಕ್ ಬರ್ತಾನೆ ಇರುತ್ತೆ ಇವ್ರ ಹತ್ರ. ಏನಿದು ಒಂದೇ ಏನೋ ಮತ್ತೆ ಸ್ಟಾಕ್ ಔಟ್ ಆದ್ರೆ ಇದಾಗುತ್ತೆ ಆತರ ಏನಿಲ್ಲ, ನಿಮ್ಗೆ ಮಂತ್ಲಿ ಮಂತ್ಲಿನೂ ಹೊಸ ಹೊಸ ಸ್ಟಾಕ್ ಬರ್ತಾ ಇರುತ್ತೆ.
ಹೌದು.
ನೋಡ್ರಿ, ಕಲರ್ಸ್ ನೋಡ್ತಾ ಇರ್ಬೋದು ನೀವು, ಒಳ್ಳೊಳ್ಳೆ ಕಲರ್ಸ್ ಇದೆಲ್ಲ ನೋಡಿ. ನಿಮ್ಗೆ ಯಾವ ತರ ಕಲರ್ಸ್ ಬೇಕಂದ್ರೆ ಆ ತರ ಕಲರ್ಸ್ ಅವೈಲೇಬಲ್ ಇದೆ ಇವ್ರ ಹತ್ರ. ಕಾಸ್ಟ್ ಬಂದು ಮೇಡಮ್ ಇದೇನ್ ಕಾಸ್ಟ್ ಇರುತ್ತೆ?
380.
380 ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ನೋಡಿ ಪ್ಲೈನ್ ಸ್ಯಾರೀಸ್ ಇಲ್ಲಿ. ಇಲ್ಲ ಸ್ಯಾರಿ ಆಗಿ ವೇರ್ ಮಾಡ್ತೀವಿ ಅಂದ್ರೆ ಸ್ಯಾರಿ ಆಗಿ ತಗೋಬಹುದು, ಇಲ್ಲ ಡ್ರೆಸ್ ಆಗಿ ನಾವು ಕನ್ವರ್ಟ್ ಮಾಡ್ಕೊಂತೀವಿ ಅಂದ್ರೆ ಡ್ರೆಸ್ ಆಗಿನೂ ಮಾಡ್ಕೋಬಹುದು.
ಹಂಗನು ಮಾಡ್ಬೋದು.
ಸೊ ನಾನು ಆಕ್ಚುಲಿ ಹೇಳ್ಬೇಕಂದ್ರೆ ಡ್ರೆಸ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು ಅಂತ ಆಸೆ ಪ್ಲೈನ್ ಸ್ಯಾರಿಲಿ. ನೋಡೋಣ, ಅದು ಏನಾದ್ರೂ ನಿಮ್ಗೆ ನಾನು ಸ್ಟಿಚ್ ಮಾಡಿಸ್ಕೊಂಡಾಗ ನಿಮ್ಗೆ ಬೇಕಂದ್ರೆ ತೋರಿಸ್ತೀನಿ ನಾನು ವಿಡಿಯೋದಲ್ಲಿ ಯಾವ ತರ ಇರುತ್ತೆ ಅಂತ, ನಿಮ್ಗೂ ಒಂದು ಐಡಿಯಾ ಬರುತ್ತೆ ತಗೊಳ್ಳೋರ್ಗೆ.
ಇದಕ್ಕೂ ಇವಾಗ ಗೋಲ್ಡ್ ಕಲರ್ ಬ್ಲೌಸ್ ರೆಡಿ ಮಾಡಿಸ್ತಾ ಇದ್ದೀವಿ.
ಹೌದಾ? ಇದ್ ನೋಡಿ ಆಕ್ಚುಲಿ ನೋಡ್ತಾ ಇರ್ಬೋದು ನೀವು ಇನ್ಸ್ಟಾದಲ್ಲೆಲ್ಲ ಬಾಲಿವುಡ್ ಹೀರೋಯಿನ್ಸ್ ಎಲ್ಲ ವೇರ್ ಮಾಡ್ತಾ ಇರ್ತಾರಲ್ಲ, ಆ ತರ ಸ್ಯಾರೀಸ್ ನೋಡಿ ಎಷ್ಟು ಚೆನ್ನಾಗಿ ಗ್ರಾಂಡ್ ಆಗಿ ಕಾಣಿಸ್ತಾ ಇದೆ.
ಅಂದ್ರೆ ಹಾ. ಹೌದು.
ಸೊ ಇದಕ್ಕೆ ನಾವೀಗ ಡಿಫ್ರೆಂಟ್ ಆಗಿ ಅಂದ್ರೆ ಗೋಲ್ಡ್ ಕಲರ್ ಬ್ಲೌಸ್ ಅಲ್ಲಿ ಹೋಗ್ಬೋದು.
ಹಾ, ಗೋಲ್ಡ್ ವೈಟ್ ಕಲರ್ ಯೂಸ್ ಆಗುತ್ತೆ ಇದು.
ಇನ್ನೊಂದೇನಂದ್ರೆ ಸ್ಯಾರಿ ಎಲಿಗೆಂಟ್ ಆಗಿ ಕಾಣ್ಬೇಕಂದ್ರೆ ನಾವು ಸ್ಯಾರಿಲ್ ಬಂದಿರೋ ಬ್ಲೌಸ್ ಆಲ್ಟ್ರೇಷನ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಅದಕ್ಕೆ ನಾವು ಡಿಫ್ರೆಂಟ್ ಆಗಿ ಆಪೋಸಿಟ್ ಆಗಿ ಹೋದ್ರೆ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ.
ಡಿಫ್ರೆಂಟ್. ಹಾ,
ಮತ್ತೆ ಆ ಸ್ಯಾರಿಗಲ್ದಿದ್ರು ನಮ್ ಸ್ಯಾರಿಗೂ ಲುಕ್ ಬರುತ್ತೆ, ನಮ್ಗೆ ಇನ್ನೂ ಲುಕ್ ಬರುತ್ತೆ <laughs> ವೇರ್ ಮಾಡಿದಾಗ.
ಸ್ಯಾರಿಗೂ ಲುಕ್ ಬರುತ್ತೆ. ಹೌದು.
ಸೊ ಆ ತರ ಒಳ್ಳೆ ಇದ್ ನೋಡ್ರಿ. ಸೊ ಇದು
ಬಾಂದಿನಿ.
ಬಾಂದಿನಿ ಅಂದ್ರೆ ನಾನು ಆಕ್ಚುಲಿ ಮೀಶೋದಲ್ಲಿ ನೋಡಿದ್ದೆ, ಆದ್ರೆ ಈ ತರ ಪ್ಯೂರ್ ಅದೇ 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 ನೋಡಿ
ಬಟ್ ಇದು ಪ್ಯೂರ್ ಬಾಂದಿನಿ. ಹಾ.
ನೋಡಿ ನೋಡ್ತಾ ಇರ್ಬೋದು. ನಾನು ಹಾಕ್ಕಂತೀನಿ ಒಂದ್ಸಾರಿ. ಹಾ ನೋಡಿ, ಈ ವೇಯಲ್ಲಿ ಹೋದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಈ ಸ್ಯಾರಿ ಅಂತೂ.
ಹೌದು,
ವೇರ್ ಮಾಡಿದ್ರೆ ಅದು ಲುಕ್ಕೇ ಬೇರೆ,
ವೆಯ್ಟ್ಲೆಸ್ ಇರುತ್ತೆ.
ವೆಯ್ಟ್ ಲೆಸ್ ಇರುತ್ತೆ, ಆದ್ರೆ ಪ್ಯೂರ್ ಬಾಂದಿನಿ ತುಂಬಾ ಚೆನ್ನಾಗಿದೆ.
ಹೌದು.
ಡೀಸೆಂಟ್ ಆಗಿ ಎಲಿಗೆಂಟ್ ಆಗಿ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀವಿ.
ಹೌದು.
ಫಂಕ್ಷನ್ಸ್ ಅಲ್ಲೆಲ್ಲ ಹಾಕೊಂಡೋದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ ನೋಡೋದಕ್ಕೆ. ನೋಡಿ, ಓಕೆ.
ಇದು ಅಂದ್ರೆ ಇವು ಹಂಗೆ ಇದು ನ್ಯೂ ಟ್ರೆಂಡ್ ಇದು.
ಹಾ, ಇದು ಏನ್ ಸ್ಯಾರಿ ಅಂತಾರೆ?
ಇದು ಬನಾರಸ್ ಸ್ಯಾರಿ.
ಬನಾರಸ್ ಅಲ್ಲ?
ಹಾ,
ಕಾಸ್ಟ್ ಏನಿರುತ್ತೆ ಇದು?
ಇದು 1700 ಇದೆ.
1700 ಇರುತ್ತೆ.
ಹಾ.
ಅಂದ್ರೆ ಅವ್ರು ಹೇಳಿದ ರೇಟೇ ಅಲ್ಲ, ಡಿಸ್ಕೌಂಟ್ ಮಾಡಿನೂ ಕೊಡ್ತಾರೆ.
ಹೌದು. ಹಾ, ಕೊಡ್ತೀವಿ.
ಆಫರ್ಸ್ ಇದಾವೆ ಇವಾಗ.
ಆಫರ್ಸ್ ಇದೆ ಈಗ, ಬೈ ಒನ್ ಗೆಟ್ ಒನ್ ಅಲ್ಲಿ ನಡೀತಾ ಇದೆ. ತುಂಬಾ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಿ ಶಾಪ್ ಅಲ್ಲಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಡೀಸೆಂಟ್ ಕಲರ್, ಅಫಿಷಿಯಲ್ ತರ.
ಹೌದು.
ಅಂದ್ರೆ ಈ ಟೀಚರ್ಸ್ ಎಲ್ಲ ವೇರ್ ಮಾಡ್ತಾ ಇರ್ತಾರಲ್ಲ ಅಫಿಷಿಯಲ್ಸ್.
ಫಂಕ್ಷನ್ಸ್ಗೂ ಯೂಸ್ ಆಗುತ್ತೆ.
ಹೌದೌದೌದು, ತುಂಬಾ ಚೆನ್ನಾಗಿದೆ. ನೋಡಿ, ನೋಡ್ತಾ ಇರ್ಬೋದು ನೀವು, ಡಿಫ್ರೆಂಟ್ ಗೊತ್ತಾಗ್ತಾ ಇರ್ಬೋದು. ನಾನ್ ವೇರ್ ಮಾಡಿರುವಂತ ಸ್ಯಾರಿಗೂ ಮತ್ತೆ ಇದ್ರ ಮೇಲೆ ಹಾಕ್ತೀನಿ ನೋಡಿ ಈಗ. ನೋಡಿ, ಇದ್ರ ಲುಕ್ ಯಾವ ತರ ಕಾಣಿಸ್ತಾ ಇದೆ ಅಂತ. ಕಲರ್ ಕಾಂಬಿನೇಷನ್ ಅಂತೂ ನಿಜ, ಸ್ವಲ್ಪ ಬ್ರೈಟ್ ಇದ್ರೆ ಸಾಕು, ಅವ್ರು ಇನ್ನೂ ಬ್ರೈಟ್ ಆಗಿ ಕಾಣಿಸ್ತಾರೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಲೇಡೀಸ್ ಅಷ್ಟೇನೆ, ಎಷ್ಟು ನೋಡ್ತಾ ಇದ್ರಿ ಈ ಅಂಗಡಿಲೆಲ್ಲ ನೋಡ್ತಾ ಇದ್ರೆ ಎಲ್ಲಾ ಬೇಕು, ಅದು ಬೇಕು, ಅದು ಬೇಕು ಅನ್ನಿಸ್ತಾ ಇದೆ ನನ್ಗೆ. ನಮ್ ಮನೆಯವ್ರು ನೋಡ್ತಾರೆ ನನ್ನ, ಯಾವ್ದು ಯಾವ್ದು ತಗೊಂತಾರ, ಯಾವ್ದಾವ್ದು ಎತ್ತಿಡ್ತಾರ ಅಂತ ಹೇಳ್ಬಿಟ್ಟು. ತುಂಬಾ ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿದೀನಿ. ತುಂಬಾ ಚೆನ್ನಾಗಿದೆ ನೋಡಿ, ನಂಗಂತೂ ಸ್ಯಾರಿ ತುಂಬಾ ಇಷ್ಟ ಆಯ್ತು. ನೋಡಿ, ಇದೊಂಥರ ಸ್ಯಾರಿ. ಕಲರ್ ಅಂತೂ ನಿಜ ಒಂದಕ್ಕಿಂತಲೂ ಒಂದು ಡಿಫ್ರೆಂಟ್ ಆಗಿ ಎಲಿಗೆಂಟ್ ಆಗಿ ಕಾಣಿಸ್ತಾ ಇರ್ತೀವಿ ಹಾಕೊಂಡ್ರೆ. ನೋಡಿ, ಇದು ವೈಟು ಒಂಥರ ರಾಮ ಗ್ರೀನ್ ಟೈಪ್ ಬರುತ್ತೆ, ಬ್ಲೂ. ನೋಡಿ, ನಿಮ್ಗೆ ಯಾವ ತರ ಟೇಸ್ಟ್ ಇದ್ರೂನು ಈ ಅಂಗಡಿಯಲ್ಲಿ ಸಿಗುತ್ತೆ, ನಿಮ್ ಟೇಸ್ಟ್ ತಕ್ಕಂತೆ ತೋರಿಸ್ತಾ ಇರ್ತಾರೆ. ನೋಡಿ ಇದು ಓಕೆ.
ಎಲ್ಲ ಫಂಕ್ಷನ್ ವೇರ್ಗೂ ಚೆನ್ನಾಗಿರುತ್ತೆ ಇವು.
ಹೌದು, ಎಲ್ಲಾ ಫಂಕ್ಷನ್ಸ್ಗೂ ನೀವು ಸುಮ್ನೆ ಬಂದ್ಬಿಟ್ಟು ನಮ್ಗಿಂತ ಫಂಕ್ಷನ್ಸ್ ಬೇಕು ಅಂದ್ರು, ನಿಮ್ಗೆ ಒಂದ್ ವೇಳೆ ನಮ್ಗೆ ಯಾವ ವೇಯಲ್ಲಿ ಹೋಗ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಅಂದ್ರುನು ಮೇಡಮ್ ಅವರು ತುಂಬಾ ಟ್ಯಾಲೆಂಟ್ ಇದೆ ಅದ್ರಲ್ಲಿ, ಅವರೇ ಹೇಳ್ತಾರೆ ಬೇಕಾದ್ರೆ.
ಬ್ಲೌಸ್ ಬೇಕಂದ್ರೂ ಯಾವ ತರ ಬೇಕಂದ್ರೆ ಆ ತರ ಡಿಸೈನ್ ಮಾಡ್ಕೊಡ್ತೀವಿ.
ಡಿಸೈನು ಮಾಡಿಸ್ಕೊಡ್ತಾರೆ.
ಹೌದು.
ಸೊ ನೋಡಿ, ಪ್ರತಿಯೊಂದು ಫಂಕ್ಷನ್ಗೂ ಈ ತರ ಆರಾಮಾಗಿ ಎಲ್ಲಾ ತರದ ಕ್ಲಾಸು ಸಿಗುತ್ತೆ ಇಲ್ಲಿ.
ಇದೆ ನೋಡಿ.
ಕೊಡಿ ಕೊಡಿ ಕೊಡಿ, ಇದೇ ಬೇಕಾಗಿದ್ದು. ನೋಡಿ, ಮೊನ್ನೆ ನಾನು ಮಾಲ್ ಹೋಗಿದ್ನಲ್ಲ, ಇದೆ. ಮೊನ್ನೆ ನಾನು ಮಾಲಲ್ಲಿ ಇನ್ಸ್ಟಾದಲ್ಲಿ ಹಾಕಿದ್ನಲ್ಲ ವಿಡಿಯೋ, ಅದು ತುಂಬಾ ಜನ ಪೋಸ್ಟ್ ಮಾಡಿದ್ದೆ, ಕೇಳಿದ್ರೆ ನೀವು ವೇರ್ ಮಾಡಿರುವಂತ ಸ್ಯಾರಿ ಎಲ್ಲಿ ಸಿಗುತ್ತೆ ಹೇಳಿ, ನಾವು ತಗೋಬೇಕು ಅಂತ ಹೇಳ್ಬಿಟ್ಟು. ಈ ಅಂಗಡಿಯಲ್ಲಿ ಅವೈಲೇಬಲ್ ಇದೆ ನೋಡಿ. ಅಲ್ಲೊಂದು ಇನ್ನೂ 2-3 ಪೀಸಸ್ ಇದೆ. ನಾನು ನೋಡಿದ ತಕ್ಷಣ ಫುಲ್ ಶಾಕ್ ಆದೆ, ಏನ್ ಇದೇ ತರ ಸ್ಯಾರಿ, ಸೇಮ್ ಸ್ಯಾರಿ ನಾನು ವೇರ್ ಮಾಡಿದ್ನಲ್ಲ, ಸೇಮ್ ಬೇಬಿ ಪಿಂಕ್ ನೋಡಿ ಅದು, ಅದರಲ್ಲಿ ಇದೊಂದು ಕಲರ್ ಇದೆ.
ಕಲರ್ಸ್ ಇದೆ.
ಮತ್ತೆ ಇನ್ನು ತೋರಿಸ್ತಾ ಇದಾರೆ ಮೇಡಮ್ ಅವ್ರು ನೋಡಿ, ಆ ತರ ಕಲರ್ಸ್. ನೋಡಿ,
ಇನ್ನೂ ಇದಾವೆ ಕಲರ್ಸ್.
ಇನ್ನೂ ಇದಾವಂತೆ. ಸೊ ಬಂದ್ರೆ ನಿಮ್ಗೆ ಯಾವ ತರ ಕಲರ್ ಬೇಕೋ ಆ ತರ ಕಲರ್ ಸಿಗುತ್ತೆ, ಕಡಿಮೆ ಕಾಸ್ಟಲ್ಲೇ ಸಿಗುತ್ತೆ, ಆರಾಮಾಗಿ ವೇರ್ ಮಾಡ್ಕೋಬಹುದು.
ಹೌದು, ಬೈ ಒನ್ ಗೆಟ್ ಒನ್ ಇದೆ.
ಬೈ ಒನ್ ಗೆಟ್ ಒನ್ ಇದೆ, ಮತ್ತೆ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗುತ್ತೆ. ನಿಮ್ಗೆ ಯಾವ ತರ ಬೇಕಂದ್ರೆ ಆ ತರ ಸೇಮ್.
ಸೇಮ್ ಅದೇ ತರ ಅಲ್ಲೇ ಬೆಲ್ಟ್ ಬರುತ್ತೆ.
ಸ್ವಲ್ಪ ಹಿಪ್ ಬೆಲ್ಟ್ ಬರುತ್ತೆ ಇದಕ್ಕೆ, ನನಗೆ ಹಿಪ್ ಬೆಲ್ಟ್ ಬಂದಿಲ್ಲ. ಸೊ ಈ ಸ್ಯಾರಿಗೆ ಹಿಪ್ ಬೆಲ್ಟ್ ಅವೈಲೇಬಲ್ ಇದೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಸೇಮ್ ಸ್ಯಾರಿ ನೀವು ಬಂದ್ರೆ ಈಗ ನನ್ನಂತ ಸ್ಯಾರಿನ ತಗೋಬಹುದು ಆರಾಮಾಗಿ ಶಾಪಿಗೆ ಬಂದ್ರೆ. ಕೇಳ್ತಾ ಇದ್ರಲ್ಲ ತುಂಬಾ ಜನ ನಮ್ಗೆ ಅದೇ ತರ ಸ್ಯಾರಿ ಬೇಕಂತ ಹೇಳ್ಬಿಟ್ಟು, ಸೇಮ್ ಸ್ಯಾರೀಸ್ ಇದೆ. ಒಂದ್ಸಲ ಬಂದ್ಬಿಟ್ಟು ವಿಸಿಟ್ ಮಾಡಿ, ಕಡಿಮೆ ಕಾಸ್ಟಲ್ಲೇ ಕೊಡ್ತಾರೆ. ನನ್ ಕಡೆಯಿಂದ ಹೇಳ್ಕೊಂಡ್ ಬಂದ್ರೆ ಡಿಸ್ಕೌಂಟ್ ಇರುತ್ತೆ ಇನ್ನೊಂದು.
ಓಕೆ.
<laughs> ಇದು ಸಿಬೋರಿ ಸ್ಯಾರೀಸ್ ಅಂತೆ ನೋಡಿ.
ಬೋರಿ ಸ್ಯಾರೀಸ್.
ಇದು ನಾನು ಆಕ್ಚುಲಿ ನಾನು ಬಂದಿದ ತಕ್ಷಣ ಈ ಸ್ಯಾರಿನೇ ಬಿಚ್ಬಿಟ್ಟು ಆಗ್ಲೇ ನೋಡ್ರಿ ಓಪನ್ ಮಾಡಿಟ್ಟಿದೀನಿ.
ಇಲ್ಲಿ ಕಲರ್ಸ್ ಅವೈಲೇಬಲ್.
ತುಂಬಾ ಇಷ್ಟ ಆಯ್ತು, ಸಾಫ್ಟ್ ಆಗಿದೆ. ನಮ್ಗೆ ಅಂತ ಅಲ್ಲ, ಈಗ ನಮ್ಮ ಅಮ್ಮಂದ್ರಿಗೂ ಸ್ವಲ್ಪ ಸಾಫ್ಟ್ ಆಗಿರೋ ಸ್ಯಾರಿ ಬೇಕಂದ್ರೆ ಒಳ್ಳೆ ಟ್ರೆಂಡಿ ಆಗಿ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಫಂಕ್ಷನ್ಸ್ಗೆಲ್ಲ ಹಾಕೊಂಡು ಹೋಗ್ಬೋದು ಆರಾಮಾಗಿ. ನೋಡ್ರಿ, ನನ್ಗೆ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ.
ಕಲರ್ಸ್ ತೋರಿಸ್ಬಿಡಿ, ಇಲ್ಲಿ ಕಲರ್ಸ್ ಇದೆ.
ನೋಡಿ, ಇಷ್ಟು ಕಲರ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಬೇಕಂದ್ರೂ ಅದು ಸಿಗುತ್ತೆ ಆರಾಮಾಗಿ. ನೋಡಿ, ಬ್ಲೂ ಅಲ್ಲಿ ಇದೆ, ಮತ್ತೆ ಮೆರೂನು, ಯಾವ ಕಲರ್ ಬೇಕಂದ್ರೂ ಅದು ಅವೈಲೇಬಲ್ ಇರುತ್ತೆ.
ಹಾ
ಬಂದು ಒಂದ್ಸಲ ವಿಸಿಟ್ ಮಾಡಿದ್ರೆ ಶಾಪಲ್ಲಿ ಸೊ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಮತ್ತೆ ಇನ್ನೊಂದು buy one get one offer ಅಲ್ಲಿ ನಡೀತಾ ಇದೆ.
ಹಾ
ಸೊ ಒಂದ್ಸಲ ವಿಸಿಟ್ ಮಾಡಿ.
ಶೂರ್.
ಇದು ನೋಡ್ರಿ, ಇದು ಕಟ್, ಈಗೆಲ್ಲ ಕಟ್ ವರ್ಕ್ ಅಲ್ಲಿ ಟ್ರೆಂಡ್ ಇದೆ ಈಗ ಸ್ಯಾರೀಸ್ ಎಲ್ಲಾನು.
ಕಟ್ ವರ್ಕ್ ಓಪನ್ ಮಾಡಿ ಪರವಾಗಿಲ್ಲ.
ಓಪನ್ ಮಾಡ್ಲಾ ಇದು?
ಹಾ,
ಈಗೆಲ್ಲ ಈ ಸ್ಯಾರೀಸ್ ಟ್ರೆಂಡ್.
ವಿಚಿತ್ರ ಸಿಲ್ಕ್ ಅಲ್ಲಿ ಇದು ವರ್ಕ್.
ಹ್ಮ್ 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 ಹೌದಾ? ಯಾವ್ದು?
ವಿಚಿತ್ರ ಸಿಲ್ಕ್.
ವಿಚಿತ್ರ ಸಿಲ್ಕ್ ಅಂತೆ ನೋಡಿ. ಈಗೆಲ್ಲ ಈ ಕಟ್ ವರ್ಕ್ ಫುಲ್ ಲೇಸ್ ತಗೊಂಡು ಈಗೆಲ್ಲ ಸ್ಟಿಚ್ ಮಾಡ್ಕೊಂಡು ಹಾಕಂತಾರೆ. ನಾನು ಇನ್ಸ್ಟಾದಲ್ಲೆಲ್ಲ ನೋಡಿದೀನಿ. ಅದು ಇದು ಸ್ಯಾರಿಗೆ ಬಂದಿದೆಯಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಟ್ರೆಂಡಿಂಗ್ ಅಲ್ಲಿ ಇರೋದು ಮೇನ್ ನೀವು ಮೊಬೈಲ್ ಅಲ್ಲಿ ನೋಡ್ತಾ ಇರ್ಬೋದು. ಟ್ರೆಂಡಿಂಗ್ ಅಲ್ಲಿ ಯಾವ್ಯಾವ ತರ ಸ್ಯಾರೀಸ್ ಇದೆ ಆ ತರ ಸ್ಯಾರೀಸ್ ಎಲ್ಲ ನೋಡಿದೆ ನಾನಿಲ್ಲಿ, ತುಂಬಾ ಚೆನ್ನಾಗಿದೆ. ಹಾಗೆ ನಾನೊಂದು ಇನ್ಸ್ಟಾದಲ್ಲಿ ನೋಡಿದ್ದೆ, ಆ ಸ್ಯಾರಿ ತೋರಿಸ್ತೀನಿ ಒಂದ್ ನಿಮಿಷ ನೋಡಿ. ಇನ್ಸ್ಟಾದಲ್ಲಿ ನೋಡಿದ್ದೆ ನಾನು, ಮೀಶೋ ಅಲ್ಲೂ ನೋಡಿದ್ದೆ, ಬುಕ್ ಮಾಡ್ಕೊಳ್ಳೋಣ ಅಂದ್ರೆ ಈ ಶಾಪ್ ಅಲ್ಲಿ ಸಿಕ್ತು ನೋಡಿ. ಈ ತರ ನಿಜವಾಗ್ಲು ಇಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ನೋಡಿ. ಇದು ಪ್ಲೈನ್ ಅಲ್ಲಿ, ಇದು ಬ್ಲೌಸ್ ಬಂದ್ಬಿಟ್ಟು ಈ ತರ ಚುಮ್ಕಿ ವರ್ಕ್ ಬಂದಿರುತ್ತೆ. ಫುಲ್ ಎಲಿಗೆಂಟ್ ಆಗಿ ಕಾಣಿಸ್ತೀವಿ ನಾವು. ಇದೊಂದ್ ಸ್ವಲ್ಪ ಹೈಲೈಟ್ ಆಗ್ತಾ ಇರುತ್ತೆ ಬ್ಲೌಸ್. ಸ್ಯಾರಿ ಬಂದ್ಬಿಟ್ಟು ಈ ತರ ಪ್ಲೈನ್ ಅಲ್ಲಿ ಬಂದಿರುತ್ತೆ ನೋಡಿ. ಇದ್ರಲ್ಲೂ ಕಲರ್ಸ್ ತುಂಬಾ ಇದಾವೆ, ಆರಾಮಾಗಿ ತಗೋಬಹುದು ಬಂದು. ಈಗೆಲ್ಲ ಫೆಸ್ಟಿವಲ್ಸ್ ಎಲ್ಲ ಹತ್ರ ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಅಂತ ಹೇಳ್ಬಿಟ್ಟು. ಆ ವರಲಕ್ಷ್ಮಿ ಹಬ್ಬಕ್ಕೆ ಈ ತರ ಸ್ಯಾರಿ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಡೀಸೆಂಟ್ ಲುಕ್ ಆಗಿ ಹಬ್ಬದ ದಿನ ಈ ತರ ವೇರ್ ಮಾಡಿದ್ರೆ ಕೂಲ್ ಆಗಿ ನಮಗೂ ಮನ್ಸಿಗೆ ತುಂಬಾ ಖುಷಿ ಅನ್ಸುತ್ತೆ ನಿಜ. ಅಷ್ಟು ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಕ್ಲಾತ್ನು, ತುಂಬಾ ಚೆನ್ನಾಗಿದೆ ನೋಡಿ. ಇದ್ರಲ್ಲೂ ಕಲರ್ಸ್ ತುಂಬಾನೇ ಇದಾವೆ.
ಇದು ಆರ್ಗನ್ಸ ಸ್ಯಾರಿ ಇದು.
ಹಾ ನೋಡಿ, ಇದು ಆರ್ಗಂಜ ಸ್ಯಾರಿ, ಸಾಫ್ಟ್ ಆರ್ಗಂಜ.
ಸಾಫ್ಟ್ ಆರ್ಗನ್ಸ,
ಅಂದ್ರೆ ಆರ್ಗಂಜ ಅಂದ್ರೆ ರಫ್ ಆಗಿರುತ್ತೆ ಅಂತ ಅಂದ್ಕೋಬೇಡಿ, ಇದು ಸಾಫ್ಟ್ ಆರ್ಗಂಜ ನೋಡಿ, ಸಾಫ್ಟ್.
ಈಸಿಯಾನು ವೇರ್ ಮಾಡ್ಬೋದು.
ಹಾ ಹಾ ನೋಡಿ, ಸೊ ತುಂಬಾ ಚೆನ್ನಾಗಿದೆ. ಈ ಕಲರ್ ಅಷ್ಟೇ ನೋಡಿ.
ಇದು ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಟ್ರೆಂಡಿಂಗ್ ನಡೀತಾ ಇದೆ ಮೇಡಮ್.
ಹೌದಾ? ನೋಡಿ, ಇನ್ಸ್ಟಾದಲ್ಲಿ ಟ್ರೆಂಡಿಂಗ್ ನಡೀತಾ ಇದೆಯಲ್ಲ ಅದೇ ತರನೇ ಇವರು ಮೇನ್ ಆನ್ಲೈನ್ ಅಲ್ಲಿ ನೋಡ್ಬಿಟ್ಟೆ ಸ್ಟಾಕ್ ಎಲ್ಲ ತರ್ಸೋದು. ಟ್ರೆಂಡಿಂಗ್ ಅಲ್ಲಿ ಯಾವ್ದು ನಡೀತಾ ಇದ್ರೆ ಅದನ್ನ ತರಿಸ್ತಾರೆ.
ನೀವು ಬೇಕಂದ್ರೆ ಹೇಳ್ಬಿಟ್ರೆ ತರಿಸ್ಬಿಡ್ತೀನಿ ಬೇಕಾದ್ರೆ.
ನಿಮ್ಗೆ ಈ ತರದ್ ಬೇಕು, ತರಿಸ್ತಾರಂತೆ.
ಒಂದೇ 3 ದಿನ ಟೈಮ್ ಕೊಟ್ರೆ ಸಾಕು. ಹೌದು.
ಆ ತರ ನಮ್ಗೆ ಇದೇ ತರ ಬೇಕು ಅಂತ ನೀವು ಒಂದ್ ವೇಳೆ ಹೇಳಿದ್ರು ಆ ತರ ತರಿಸ್ಕೊಡ್ತಾರೆ.
ಹೌದು. ಇದು ಕ್ರಶ್ ಫ್ಯಾಬ್ರಿಕ್ ಸ್ಯಾರೀಸ್ ಇದು.
ಕ್ರಶ್ ಫ್ಯಾಬ್ರಿಕ್ ಅಂದ್ರೆ ಒಂಥರ,
ಹೌದು. ಇವಾಗ ಇದು ಆನ್ಲೈನ್ ಅಲ್ಲಿ ಟ್ರೆಂಡ್ ಇದೆ.
ಹೌದು, ಒಂಥರ ಈ ತರ ಮುದ್ರ ತರ ಇರುತ್ತಲ್ಲ ಅದನ್ನ ಕ್ರಶ್.
ಹೌದು, ಕ್ರಶ್. ಹೌದು.
<laughs> ಓಕೆ ಓಕೆ ನೋಡಿ, ಕಲರ್ಸ್ ಅಷ್ಟೇ, ನಿಮ್ಗೆ ಯಾವ ತರ ಕಲರ್ಸ್ ಬೇಕಂದ್ರೂ ಸಿಗುತ್ತೆ.
ಕಲರ್ಸ್ ಅವೈಲಬಲ್ ಇದೆ ಇದು.
ಓಕೆ, ಮತ್ತೆ ನಾರಾಯಣ್ ಪೇಟಲ್ಲಿ ನಾನು ತುಮಕೂರಲ್ಲಿ ತಗೊಳ್ಳೋಣ ಅಂತ ಇದ್ದೆ, ಯಾಕಂದ್ರೆ ಈ ಕಡೆ ಸಿಗಲ್ಲ ಪ್ಯೂರ್ ನಾರಾಯಣ್ ಪೇಟಲ್ಲಿ. ಅದ್ರಲ್ಲಿ ನಾನು ಬ್ಲಾಕ್ ಅಲ್ಲೇ ಬೇಕು ಅಂತ ಹುಡುಕ್ತಾ ಇದ್ದೆ. ನೋಡಿ, ಇದ್ರಲ್ಲಿ ಬ್ಲಾಕೇ ಸಿಕ್ತು. ನಿಜ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್.
ಒಂದು 6 ಕಲರ್ಸ್ ಅವೈಲಬಲ್ ಇದೆ.
ಇದು ಅಷ್ಟೇ 6 ಕಲರ್ಸ್ ಅವೈಲೇಬಲ್ ಇದೆ. ಗ್ರೀನು ಮತ್ತೆ ಬ್ಲಾಕ್ ಅಲ್ಲಿ ಇದೆ, ಮತ್ತೆ ಮೇಲ್ಗಡೆ ಇದೆ ನೋಡಿ, ಅಲ್ಲಿ ಕಲರ್ಸ್ ಎಲ್ಲ ಇದೆ ನೋಡಿ.
ಇದಾವೆ ಇನ್ನ ಕಲರ್ಸ್.
ಲೈಟ್ ಗ್ರೀನ್ ಇದು ತುಂಬಾ ಚೆನ್ನಾಗಿದೆ.
ಆರೆಂಜ್.
ಕಲರ್ಸ್ ಇದೆ ನೋಡಿ ಆರಾಮಾಗಿ ಎಲ್ಲ colours, orange, light green, dark green, black ಎಲ್ಲಾ ತರ ಕಲರ್ಸ್ ಸಿಗುತ್ತೆ. ನೋಡಿ, ಇಲ್ಲೇ ನಾನು 4 ವೇರ್ ಮಾಡ್ಕೊಂಡಿದೀನಿ.
ಇದಾವೆ ಇನ್ನ ಕಲರ್ಸ್ ಅವೈಲಬಲ್ ಇದೆ.
ನಿಮ್ಗೆ ಇನ್ನೂ ಕಲರ್ಸ್ ಡಿಫ್ರೆಂಟ್ ಆಗಿ ಬೇಕಂದ್ರೂ ಅವೈಲೇಬಲ್ ಇದೆ.
ನಿಮ್ಗೆ ಎಷ್ಟು ಸ್ಯಾರಿ ಬೇಕಂದ್ರೆ ಆರ್ಡರ್ ಕೊಟ್ರು ಬಲ್ಕ್ ಅಲ್ಲಾದ್ರೂ ತರಿಸ್ಕೊಡ್ತೀವಿ.
ಕೊಟ್ರು ತರಿಸ್ಕೊಡ್ತಾರೆ ನಿಮ್ಗೆ ಸಪ್ರೇಟ್ ಆಗಿ. ಈಗ ಒಂದು ಫಂಕ್ಷನ್ ಅಲ್ಲಿ ನಾವು ಒಂದ್ 10 ಜನ ವೇರ್ ಮಾಡ್ಬೇಕು ಒಂದೇ ತರ ಸ್ಯಾರೀಸ್ ಅಂದ್ರೂ ಸೇಮ್ ಅದೇ ತರ ಒಂದೇ ಕಲರ್ ಎಲ್ಲ ತರಿಸ್ಕೊಡ್ತಾರೆ. ಓಕೆ, ಇದು
ಇದು ಲೆನಿನ್ ಸ್ಯಾರೀಸ್ ಇವಾಗ ಆಫರ್.
ಹೌದಾ? ಇದು buy one get one.
Buy one get one.
ನೋಡಿ, ಲೆನಿನಲ್ಲಿ ಬೈ ಒನ್ ಗೆಟ್ ಒನ್ ಇದೆಯಂತೆ.
ಹೌದು ಹೌದು
ಸೊ ಸಾಫ್ಟ್ ಆಗು ಇದೆ, ಒಳ್ಳೆ ಕಂಫರ್ಟ್.
ಹೌದು
ಅಂದ್ರೆ ನಾವು ಬೇಸಿಗೆ ಟೈಮಲ್ಲೆಲ್ಲ ಚೆನ್ನಾಗಿ ಆರಾಮಾಗಿ ವೇರ್ ಮಾಡ್ಕೋಬಹುದು.
ಹೌದು. ಇವೆಲ್ಲ ಇದಾವೆ ಕಲರ್ಸು, ಮಾಡಲ್ಸು, ಡಿಸೈನ್ಸ್ ಎಲ್ಲ.
ನೋಡಿ, ನಿಮ್ಗೆ ಯಾವ ತರ ಕಲರ್ಸ್ ಬೇಕಂದ್ರೂ ಎಲ್ಲ ತರ ಮಾಡಲ್ಸ್ ಅಲ್ಲಿ ಕಲರ್ಸ್ ಅಲ್ಲಿ ಇದೆ. ಇದೆಲ್ಲ ಅದೇನೆ
ಹೌದು
ನೋಡಿ. ಕಲರ್ಸ್ ಅಂತೂ ನಿಜ ಒಂದಕ್ಕಿಂತ ಒಂದು ತುಂಬಾ ಅಟ್ರಾಕ್ಟಿವ್ ಆಗಿದೆ. ಇದು ನೋಡಿ, ಈ ಕಲರ್ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿ.
ಹೌದು.
ಇದು ಕಾಸ್ಟ್ ಎಷ್ಟಿರುತ್ತೆ ಮೇಡಮ್?
ಇದು 750 ಇದೆ, ಪ್ಲಸ್ ಒಂದು ಸ್ಯಾರಿ ಫ್ರೀ ಇದು.
ಹಾ ಹಾ, ಹೌದಾ? 750 ಪ್ಲಸ್ ಒಂದ್ ಸ್ಯಾರಿ ಫ್ರೀ.
ಒಂದು ಸ್ಯಾರಿ.
ಓ, ತುಂಬಾ ಚೆನ್ನಾಗಿದೆ, ನೋಡೋಣ. <laughs> ಓಕೆ ನೋಡಿ, ಇದು ಫ್ಯಾನ್ಸಿ ಕಾಟನ್. ಸೊ ಇದು
ಬಾರ್ಡರ್. ಹಾಂ, ಬಾಯ್.
ಈ ಕಡೆ ನೋಡ್ರಿ, ಬಾರ್ಡ್ರ್ ಈ ತರ. ಅಂದ್ರೆ ನಾವು ಏಜ್ ಇದೇ ತರನೇ ಇರ್ಬೇಕು, ಇಂಥವೇ ಹಾಕೋಬೇಕು ಅನ್ನೋ ತರ ಏನಿಲ್ಲ. ನನ್ನಂತವ್ರು ಇಲ್ಲ ನನಗಿಂತಲೂ ಚಿಕ್ಕವರು, ನನಗಿಂತಲೂ ದೊಡ್ಡವರು ಎಲ್ಲ ತರನು ಯೂಸ್ ಮಾಡ್ಕೋಬಹುದು. ಅಷ್ಟು ಚೆನ್ನಾಗಿ ಫ್ಯಾನ್ಸಿಯಾಗಿ ತುಂಬಾ ಚೆನ್ನಾಗಿದೆ.
ಕಲರ್ಸ್.
ಮತ್ತೆ ಕಲರ್ಸ್ ನೋಡಿ ತುಂಬಾ ಇದೆ, ಯಾವ ತರ ಕಲರ್ಸ್ ಬೇಕಂದ್ರೂ ಅವೈಲೇಬಲ್ ಇದೆ ಇಲ್ಲಿ. ಇದು ಪಟೋಲಾ ಲೆಹಂಗಾ ಅಂತೆ, ಸೆಮಿ ಸ್ಟಿಚ್ಡ್ ಅಲ್ವಾ?
ಹಾಂ,
ನೋಡಿ, ಈ ತರ.
ಕಲರ್ಸು ಅವೈಲಬಲ್ ಇದೆ, ಡಿಸೈನ್ಸ್ ಅವೈಲಬಲ್ ಇದೆ.
ಹಾ ಹಾ ಹಾ, ತುಂಬಾ ಸಾಫ್ಟ್ ಆಗು ಇದೆ ಕ್ಲಾತ್ ಮೆಟೀರಿಯಲ್.
ಹಾಂ,
ಕಲರ್ಸ್ ಅವೈಲೇಬಲ್ ಇದೆ, ಮತ್ತೆ ಡಿಸೈನ್ಸ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ತರ ಕಲರ್ಸ್ ಬೇಕಂದ್ರೂ ಸಿಗುತ್ತೆ, ಮತ್ತೆ ಡಿಸೈನ್ಸ್ ಅಷ್ಟೇ ವೆರೈಟಿಯಾಗಿ ತುಂಬಾ ಡಿಫ್ರೆಂಟ್ ಆಗಿ ಸಿಗುತ್ತೆ. ಇದನ್ನೆಲ್ಲ ಈ ತರ ನೋಡೋದಕ್ಕಿಂತ ಆಲ್ಟ್ರೇಷನ್ ಆದ್ಮೇಲೆ ಹಾಕೊಂಡ್ರೆ ತುಂಬಾ ಲುಕ್ ತುಂಬಾ ಚೆನ್ನಾಗಿರುತ್ತೆ.
ಹೌದು, ಚೆನ್ನಾಗಿ ಬರುತ್ತೆ. ಹೌದು.
ಸೊ ನೋಡಿ ಈ ತರ.
ಹಿಂಗೆ ಬೇಕಂದ್ರೆ ನಾವೇ ಮಾಡಿಸ್ಕೊಡ್ತೀವಿ.
ಹೌದು, ಸ್ಟಿಚಿಂಗು ಇವ್ರ ಕಡೆ ಕೊಟ್ರೆ ಸಾಕು, ಮಾಡಿಸ್ಕೊಡ್ತಾರಂತೆ.
ಒಂದಿನ 2 ದಿನ ಟೈಮ್ ಕೊಟ್ಟರೆ ಸಾಕು, ಮಾಡಿಸ್ಕೊಡ್ತೀವಿ.
ಸ್ಟಿಚಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಹೌದು, ಮಾಡೆಲ್ಸ್ ಇದೆ, ಡಿಸೈನ್ಸ್ ಇದೆ ಬೇಕಂದ್ರೆ.
ಹಾ ನೋಡಿ, ನಿಮ್ಗೆ ಯಾವ ತರ ಮಾಡೆಲ್ಸ್ ಬೇಕಂದ್ರೂ ಸಿಗುತ್ತೆ, ಡಿಸೈನ್ಸ್ ಸಿಗುತ್ತೆ, ವೆರೈಟಿಯಾಗೂ ಸಿಗುತ್ತೆ. ಒಂದ್ಸಲ ವಿಸಿಟ್ ಮಾಡಿ ನಿಮ್ಗೆ ಅರ್ಥ ಆಗುತ್ತೆ. ನಾನು ಹೇಳೋದಕ್ಕಿಂತ ನೀವೊಂದ್ಸರಿ ಬಂದು ನೋಡ್ಬೇಕು ಶಾಪ್ಗೆ ಬಂದ್ರೆ. ಸೊ ನಿಮ್ ಮೈಂಡ್ ಸೆಟ್ಗೆ ನಿಮ್ ಟೇಸ್ಟ್ಗೆ ಅನುಗುಣವಾಗಿ ಸಿಗುತ್ತೆ ಶಾಪಲ್ಲಿ.
ಈಗ ಹ್ಞೂ, ಈ ಕಲಂಕಾರಿ ಸ್ಯಾರಿ ಇದು buy one get one free.
ಹಾ ಹಾ ಹಾ, ಇದು ನೋಡಿ Kalamkari sari buy one get one free ಅಲ್ಲಿ ಇದೆ ಇದು.
ಹೌದು, ಕಲರ್ಸು ಡಿಸೈನ್ಸು ಅವೈಲಬಲ್ ಇದೆ.
ಸೊ ಅವೈಲೇಬಲ್ ಇದೆ ಕಲರ್ಸು ಡಿಸೈನ್ಸ್ ಅಲ್ಲಿ, ಎಲ್ಲಾ ತರ ಕಲರ್ಸು ಡಿಸೈನ್ಸು ಎಲ್ಲ ಸಿಗುತ್ತೆ.
ಹೌದು.
ಮಿಸ್ ಮಾಡ್ಕೋಬೇಡಿ ಆಫರ್. ಹೌದು, ಫೆಸ್ಟಿವಲ್ಗೂ ಹೌದು, ಗೌರಿ ಹಬ್ಬಕ್ಕೂ ಇರುತ್ತೆ.
ಫೆಸ್ಟಿವಲ್ಗೂ ಆಫರ್ ಇರುತ್ತೆ, ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇರುತ್ತೆ. ಹಾಂ, ಇದೆ.
ಸೊ ನೋಡಿ ಒಂದ್ಸಾರಿ ಬಂದು ವಿಸಿಟ್ ಮಾಡಿ. ನಮ್ಮ ಪಾವಗಡ ಸುತ್ತಮುತ್ತ ಹಳ್ಳಿಯವರಾಗಿರ್ಬೋದು, ನಮ್ಮ ಪಾವಗಡದವರೇ ಆಗಿರ್ಬೋದು, ಇಲ್ಲ ಬೇರೆ ಕಡೆಯಿಂದ, ಮತ್ತೆ ಇಲ್ಲಿಗೆ ಬೆಂಗಳೂರಿಂದ ಕಸ್ಟಮರ್ಸ್ ಇದಾರಂತೆ, ಅಲ್ಲಿಂದ ಬಂದು ಇಲ್ಲಿ ಪರ್ಚೇಸ್ ಮಾಡಿ ತಗೊಂಡ್ ಹೋಗ್ತಾರಂತೆ. ಯಾಕಂದ್ರೆ ಮೇನ್ ನಾವು ಕ್ವಾಲಿಟಿ ಎಲ್ಲ ಚೆನ್ನಾಗ್ ಕೊಟ್ರೆ ನಾವ್ ಎಲ್ಲಿಂದ ಬೇಕಾದ್ರೂ ತಗೊಳಕ್ಕೆ ಇಷ್ಟಪಡ್ತೀವಲ್ಲ ಲೇಡೀಸು. ಹಂಗಾಗಿ ಒಂದ್ಸಾರಿ ಬಂದ್ಬಿಟ್ಟು ಇಲ್ಲಿ ಕ್ವಾಲಿಟಿ ಆಗಿರ್ಬೋದು, ಇಲ್ಲಿ ಕಲೆಕ್ಷನ್ಸ್ ಆಗಿರ್ಬೋದು ಎಲ್ಲ ಚೆಕ್ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದ್ಸಲಿ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದೀನಿ ಅಷ್ಟೇನೆ. ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ ನನ್ನ, ನೀವೆಲ್ಲ ಎಲ್ಲಿ ತಗೊಂತೀರಾ, ಎಲ್ಲಿ ಪರ್ಚೇಸ್ ಮಾಡ್ತೀರಾ, ನಮ್ಗೊಂದ್ಸರಿ ಶಾಪ್ ನೇಮ್ ಹೇಳಿ ಅಂತಂದ್ ಹೇಳ್ತಾ ಇದ್ರಲ್ಲ. ನಾನು ಪಾವಗಡದಲ್ಲಿ ಇದು ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಅಂಗಡಿಯಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಒಳ್ಳೆ ಕ್ವಾಲಿಟಿಯಲ್ಲಿದೆ. ಹಾಗೆ ಡಿಸೈನ್ಸ್ ಅಷ್ಟು ನಾವು ಇನ್ಸ್ಟಾದಲ್ಲಿ ನೋಡ್ತಾ ಇರ್ತೀವಲ್ಲ ಆ ತರ ಡಿಸೈನ್ಸ್ ಎಲ್ಲಾನು ಇದೆ. ಯಾಕಂದ್ರೆ ನಾನು ಇನ್ಸ್ಟಾದಲ್ಲಿ ಸ್ವಲ್ಪ ಫಾಸ್ಟ್ ಇರೋದ್ರಿಂದ ನಾನು ಸರ್ಚ್ ಮಾಡ್ತಾ ಇರ್ತೀನಿ ಯಾವ್ಯಾವ ತರ ಡಿಸೈನ್ಸ್ ಇದೆ ಏನು ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ಡಿಸೈನ್ಸ್ ಇಲ್ಲಿ ಅವೈಲೇಬಲ್ ಇದೆ. ಆದಷ್ಟು ಒಂದ್ಸಾರಿ ಸಹಸ್ರ ಕಲೆಕ್ಷನ್ಗೆ ವಿಸಿಟ್ ಮಾಡಿ. ಎಲ್ಲ ತರ ಮ್ಯಾಚಿಂಗ್ಸ್ ಆಗಿರ್ಬೋದು, ಲೇಸಸ್ ಆಗಿರ್ಬೋದು, ಮತ್ತೆ ಡಿಫ್ರೆಂಟ್ ಲೇಸಸ್ ಎಲ್ಲ ಇದೆಯಲ್ಲ ಅಲ್ಲಿ ನೋಡಿ.
ಹಾಂ, ಇದೆ.
ಲೇಸ್ ಹೇಳದ್ನಲ್ಲ ನಾನು ಡಿಫ್ರೆಂಟ್ ಆಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಈಗೆಲ್ಲ ಟ್ರೆಂಡ್ ನಡೀತಾ ಇರೋದು ಈ ತರ ಪಟ್ಟು ಸ್ಯಾರೀಸ್ ತಗೋಬಿಟ್ಟು ರೇಷ್ಮೆ ಸೀರೆಗಳು, ಅದಕ್ಕೆ ಈಗ ಲೇಸ್ ಅಟ್ಯಾಚ್ ಆಗಿ ಈ ತರ ಸ್ಟಿಚ್ ಮಾಡಿಸ್ತಾ ಇದ್ರಲ್ಲ ನೋಡಿ. ಈಗ ಇದು ಲೇಸ್ ಹಾಕದೇ ಇರೋದು ಬೇಕಾದ್ರೆ ಸ್ಯಾರಿ ನೋಡಿ ಯಾವ ತರ ಕಾಣಿಸ್ತಾ ಇದೆ. ಲೇಸ್ ಇಲ್ಲಿ ಇಡ್ತೀನಿ ನೋಡ್ರಿ, ಈಗ ಯಾವ ತರ ಕಾಣಿಸ್ತಾ ಇದೆ ಲುಕ್ ಅನ್ನೋದು. ಸೊ ಈ ತರ ಲೇಸಸ್ ಎಲ್ಲ ಇಲ್ಲಿ ಅವೈಲೇಬಲ್ ಇದೆ.
ಹಾಂ,
ಹಾಗೆ ನೋಡಿ ಈ ಸ್ಯಾರಿ ನಾವು ಕಲರ್ ಅಂದ್ರೆ ನಾವು ಕಲರ್ ಕಾಂಟ್ರಾಸ್ಟ್ ಮೇಲೆ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಬೇಸು. ನೋಡಿ ಈ ತರ ಆಲ್ಟ್ರೇಷನ್ ಮಾಡಿದ್ರೆ ಅದಕ್ಕೆ ಒಂದ್ ಲುಕ್ ಬರುತ್ತೆ. ಇದು ಪ್ಲೈನ್ ಆಗಿರುತ್ತಲ್ಲ, ಇದು ಎಕ್ಸ್ಟ್ರಾ ಒಂದ್ ಲುಕ್ ಕೊಟ್ಟಂಗೆ ನಾವು ನೋಡಿ.
ನ್ಯೂ ಟ್ರೆಂಡ್, ಕಲರ್ಸು ಡಿಸೈನ್ಸು ಅವೈಲಬಲ್ ಇದೆ.
ಹಾ, ನ್ಯೂ ಟ್ರೆಂಡ್ ಅಲ್ಲಿ ನೋಡಿ ಎಷ್ಟೊಂದಿದೆ, ಎಲ್ಲ ನೋಡ್ತಾ ಇರ್ಬೋದು ನೀವು. ಇಷ್ಟು ಕಲರ್ಸ್ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದೆ.
ಇಲ್ಲಿ ನಮ್ಮ ಕಡೆ ಎಲ್ಲೂ ಸಿಕ್ಕಲ್ಲ ಇದು.
ಹೌದಾ?
ಹಾಂ.
ಇದು ನಮ್ ಕಡೆ ಎಲ್ಲೂ ಸಿಗಲ್ವಂತೆ ಲೇಸ್ ಎಲ್ಲ ಇದು. ಯಾಕಂದ್ರೆ ಲೇಸ್ ಬಗ್ಗೆ ನಂಗೆ ಅಷ್ಟೊಂದಾಗಿ ಗೊತ್ತಿಲ್ಲ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ನಮ್ ಕಡೆ ಎಲ್ಲೂ ಸಿಗಲ್ಲಂತೆ. ಒಂದ್ಸಲ ವಿಸಿಟ್ ಮಾಡಿ, ನಾನು ಹೇಳ್ದ ಹಾಗೆ ಸಹಸ್ರ ಕಲೆಕ್ಷನ್ಗೆ ಒಂದ್ಸಲ ವಿಸಿಟ್ ಮಾಡಿ. ನಿಮ್ಗೂ ಈ ತರ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ, ಯಾಕಂದ್ರೆ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ನಾನು ವೇರ್ ಮಾಡೋ ಸ್ಯಾರೀಸ್ ಎಲ್ಲ ಕೇಳ್ತಾ ಇರ್ತೀರಾ ಎಲ್ಲಿ ತಗೊಂತೀರಾ ಏನೋ ಅಂತ ಹೇಳ್ಬಿಟ್ಟು. ನನ್ಗೂ ಗೊತ್ತಿರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ನಾನು 2 ಸ್ಯಾರೀಸ್ ಪರ್ಚೇಸ್ ಮಾಡಿದೀನಿ, ತುಂಬಾ ಇಷ್ಟ ಆಯ್ತು ನನ್ಗೆ. ಇನ್ನ ತುಮಕೂರು ಬೆಂಗಳೂರು ಹೋಗೋ ಅವಶ್ಯಕತೆನೇ ಇಲ್ಲ ಅಂತ ಅನ್ನಿಸ್ತು ನನ್ಗೂನು. ಆದಷ್ಟು ಒಂದ್ಸಲ ವಿಸಿಟ್ ಮಾಡಿ, ಇಲ್ಲಿ ಕಲೆಕ್ಷನ್ ಯಾವ ತರ ಇತ್ತು ಅಂತ ನನ್ಗೆ ಹೇಳೋದ್ ಮಾತ್ರ ಮರಿಬೇಡಿ, ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಹಾಗೆ ನನ್ ಕಡೆಯಿಂದ ಬಂದ್ರೆ ಆಫರ್ ಇರುತ್ತೆ ನಿಮ್ಗೆ, ಆಫರ್ ಅಂದ್ರೆ ಡಿಸ್ಕೌಂಟ್ ಅಲ್ಲಿ ಕೊಡ್ತಾರೆ.
ಕೊಡ್ತೀವಿ.
ಮಂಜು ಪದ್ಮ ಅವ್ರ ಲೈಫ್ ಸ್ಟೈಲ್ ಅವ್ರ ಕಡೆಯಿಂದ ಬಂದಿದೀವಿ ಅಂತಂದು ಹೇಳಿ ಬಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.
ಈಗ ನೋಡಿ, ಫೈನಲಿ ಪರ್ಚೇಸ್ ಎಲ್ಲ ಮಾಡಿಬಿಟ್ಟು ನಾನೊಂದು 4 ಸ್ಯಾರೀಸ್ ತೊಗೊಂಡೆ. ನಾನು ಆಲ್ಟ್ರೇಷನ್ಗೆ ಕೊಟ್ಟಿದ್ದೀನಿ. ಅದಾದಮೇಲೆ ಬಂದಮೇಲೆ ತೋರಿಸ್ತೀನಿ ಯಾವ್ಯಾವ ಸ್ಯಾರಿ ತೊಗೊಂಡೆ ನಾನು ಇಲ್ಲಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿರೋ ಸ್ಯಾರಿನ ಸೆಲೆಕ್ಟ್ ಮಾಡಿ ತೊಗೊಂಡಿದ್ದೀನಿ. ಓಕೆ ಬಾಯ್, ಈಗ ಮನೆಗೆ ಹೊರಡ್ತಾ ಇದ್ದೀನಿ. Take care, bye.